ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ನೋಡ್ರಿ. ನಾವು ಕೂಡ ಆರಾಮಾಗಿ ಸೂಪರ್ ಆಗಿದ್ವಿ. ಈಗ ಟೈಮ್ ಎಷ್ಟಾಗ್ಯದ ಅಂದ್ರೆ ರಾತ್ರಿ ಹನ್ನೆರಡೂವರೆ ಗಂಟೆ ಆಗೈತಿ. ನಮ್ಮ ಮನ್ಯಾಗ ಗೊಂದಲ ಕಾರ್ಯಕ್ರಮ ನಡೆದೈತಿ. ನಿನ್ನೆ ಬ್ಲಾಗ ಮೊನ್ನೆ ಬ್ಲಾಗ್ ಒಳಗೆಲ್ಲ ನೋಡಿರಿ ನೀವು. ಅದರ್ದ ಮುಂದುವರೆದ ಬ್ಲಾಗ ಇದಾಗೈತಿ ನೋಡ್ರಿ. ಇವತ್ತಿನ ಈ ಬ್ಲಾಗ್ ಒಳಗೆ ಒಂದು ಅದ್ಭುತವಾದಂಥ ಕತೆ ಹೇಳ್ತೀನಿ. ಗೊಂದಲ್ಗೆರೆ ಹೇಳಿದಂಥ ಒಂದು ಅದ್ಭುತವಾದಂಥ ಕತೆ ಇದು. ಕತೆ ಅಲ್ಲ, ಕಣ್ಣೀರ ಕತೆ, ಕಣ್ಣೀರ ಕತೆ, ಕಣ್ಣೀರ ವ್ಯಥೆ ಅಂತಾನೆ ಹೇಳ್ಬೋದ್ರಿ. ಇಬ್ಬರ ಅಣ್ಣ ತಮ್ಮರ್ದ ಇಡೀ ರಾತ್ರಿ ಎಲ್ಲ ಜಾಗರಣೆ ಐತಿ ಇವತ್ತು ನಮ್ಮ ಮನ್ಯಾಗ. ಅವರು ಅದ್ಭುತವಾದ ಕತೆ ಹೇಳ್ಯಾರ. ಅವ್ರ ಬಾಯ್ಲೇನು ಸ್ವಲ್ಪ ಕೇಳಾಕತ್ರಿ, ಬಟ್ ನಾನು ಸ್ವಲ್ಪ ಹೇಳ್ತೀನಿ. ಯಾಕಂದ್ರೆ ಅವ್ರು ಇಡೀ ಅವ್ರು ಇಡೀ ರಾತ್ರಿಯ ಕ ಕತಿನ ಹಾಡಿನ ರೂಪದೊಳಗೆ ಕತಿನೂ ಹೇಳ್ಯಾರ. ಮಧ್ಯೆ ಮಧ್ಯೆ ಅದು ಕಷ್ಟದ್ದು ಅದು ಇದ್ದಲ್ಲಿ ಹಾಡ ಹಾಡಿ ಭಾಳ ಚಂದ ಒಳ್ಳೆ ಅಭಿನಯ ಮುಖಾಂತರ ಚಂದಾಗೆ ಒಳ್ಳೆ ಆ್ಯಕ್ಟಿಂಗ್ ಮುಖಾಂತರ ಹೇಳ್ಯಾರ. ಭಾಳ ಮನಸ್ಸಿಗೆ ಹತ್ತಿ ನಾನಂತರೂ ಫೈನಲ್ ತನಕ ರಾತ್ರಿ ಇಡೀ ರಾತ್ರಿ ಕೂತು ನೋಡಿದ್ದೀನಿ, ಕೇಳಿದ್ದೀನಿ ಆ ಕತೆ. ಆ ಕತೆ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ. ಅದಕ್ಕಾಗಿ ಆ ಕತೆ ನಿಮಗೂ ಹೇಳ್ಬೇಕಂತೇಳಿ ಬಂದೀನಿ. ಕೇಳಿಸ್ಕೊರಿ, ಇದು ಕತೆ ಅಲ್ಲ, ಕಣ್ಣೀರ ಕತೆ ಅಂತ ಹೇಳ್ಬೋದು. ಕಣ್ಣೀರ ಕತೆ ವ್ಯಥೆ ಅಂತಲೇ ಹೇಳ್ಬೋದು ನೋಡ್ರಿ. ಇದು ಕೇಳಿಸ್ಕೊರಿ. ನೀವು ಕೇಳಿಸ್ಕೊಂಡು ಈ ಕತೆ ಬಗ್ಗೆ ಲಾಸ್ಟಿಗೆ ಒಂದು ಕಮೆಂಟ್ ಹಾಕೋದು ಮರಿಬೇಡ್ರಿ. ನಿಮ್ಮ ಅನಿಸಿಕೆ, ಈ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಹಾಕೋದು ಮರ್ಯಾಕ ಹೋಗಬೇಡ್ರಿ. ಹಿಂಗೆ ಒಂದು ಊರು ಇರ್ತೈತಿ. ಆ ಊರೊಳಗೆ ಇಬ್ಬರು ಗಂಡ ಹೆಂಡತಿ ಇರ್ತಾರೆ. ಅವರೇ ರಾಜ ರಾಣಿ ಇರ್ತಾರೆ. ಆ ಊರಿನ ರಾಜರು, ಆ ಊರಿನ ರಾಜ ರಾಣಿಯರು ಇರ್ತಾರೆ. ಅವ್ರಿಗೆ ಎರಡು ಮುದ್ದಾದ ಗಂಡು ಮಕ್ಳು ಇರ್ತಾವೆ ರೀ. ಎರಡು ಗಂಡಸು ಮಕ್ಳು ಇರ್ತಾವೆ. ಒಬ್ಬನ ಹೆಸರು, ದೊಡ್ಡವನ ಹೆಸರು ಬಲವಂತ ರಾಜ, ಸಣ್ಣ ಮಗನ ಹೆಸರು ಬಸವರಾಜ ಅಂತ ಹೇಳಿ ಕೇಸಿಂದ್ರ ಇರ್ತೈತ್ರಿ. ಮುಂದೆ ತಂದೆ ತಾಯಿ ಬಲವಂತ ರಾಜಾಗ ಒಂದು ಹೆಣ್ಣು ನೋಡಿ, ಒಂದು ಮುದ್ದಾದ ಹೆಣ್ಣು ನೋಡಿ ಕೇಸಿಂದ್ರ ಚಂದನ ಹೆಣ್ಣು ನೋಡಿ ಮದ್ವೆ ಮಾಡ್ತಾರೆ ರೀ. ಮದ್ವೆ ಮಾಡಿಂದ ಕಾಲಾಂತರ ಅಂದ್ರೆ ಕಾಲ ಕಳ್ದಂಗೆ ಕಾಲ ಕಳ್ದಂಗೆ ಆ ಮದ್ವೆ ಮಾಡಿದ್ದ ಹೆಣ್ಣಿನ ಹೆಸರು ಕುಂಕುಮ ರೇಖಾ. ಆ ಕಾಲು ಕಳ್ದಂಗೆ ಕಾಲು ಕಳ್ದಂಗೆ ಸ್ವಲ್ಪ ದಿನ ಆದ ಬಳಿಕ ತಂದೆ ತಾಯಿ ತೀರ್ಕೋತಾರೆ ರೀ. ತಂದೆ ತಾಯಿ ತೀರ್ಕೊಂಡಾಗ ಸಣ್ಣ ತಮ್ಮ ಭಾಳ ಸಣ್ಣವಿರ್ತಾನೆ ರೀ. ಭಾಳ ಅಂದ್ರೆ ಭಾಳ ಸಣ್ಣವಿರ್ತಾನೆ. ಹಾಗಾಗಿ ಏನಾಗುತ್ತೆ, ಮೂರು ದಿನದ ಕಾರ್ಯಕ್ಕೆ ಅಲ್ಲಿ ಅನ್ನ ಅದು ಎಲ್ಲ ಇಡ್ತಾರಲ್ಲ, ಅದು ಬಂದು ಕಾಗಿ ಮುಟ್ಟುದಿಲ್ಲ ರೀ. ಕಾಗಿ ಮುಟ್ಲಾರ್ದಾಗನ ಯಾಕೆ ಯಾಕೆ ಮುಟ್ಟಲ್ದು ಯಾಕೆ ಮುಟ್ಟಲ್ದು ಅಂತ ಎಲ್ಲ ಜನ ಸೇರಿ ಮಾತಾಡಾಗ ಜನ ಹೇಳ್ತಾರೆ ಅವನಿಗೆ, ನಿಮ್ಮದು ಅಪ್ಪ ಯಾಕೆ ಮುಟ್ಟಲಾಗ್ಯಾನಂದ್ರೆ ಅವ್ರಿಗೆ ಏನೋ ಆಸೆ ಐತಿ, ಏನೋ ಚಿಂತೆ ಐತಿ, ಆ ಚಿಂತೆ ದೂರ ಆಗುತ್ತನ ಅವ್ರು ಮುಟ್ಟಂಗೆ ಕಾಣಿಸಲ್ಲ, ನಿಮ್ಮ ಅಪ್ಪಗೆ ಏನಾರ ಕೇಳ್ಕೊನಿ ಅಂತ ಹೇಳಿ ಕೇಸಿಂದ್ರ ಬಲವಂತ ರಾಜಾಗ ಊರಿನ ಜನರು ಹಿರಿಯರು ಹೇಳ್ತಾರೆ ಅಂತ ಹೇಳೋಣ. ಆಯ್ತು ಅಂಥೇಳಿ ಬಲವಂತ ರಾಜ ಏನು ಮಾಡ್ತಾನಂತ, ನಮ್ಮ ತಮ್ಮ ಸಣ್ಣವದಾನ, ನಮ್ಮ ತಮ್ಮನ ಬಗ್ಗೆನೇ ಚಿಂತೆ ಇರ್ಬೋದು ನಮ್ಮ ಅಪ್ಪ ಅವ್ಗ ಅಂತ ಹೇಳ್ಕೇಸಿಂದ್ರ, ಅಪ್ಪ ನಮ್ಮ ತಮ್ಮನ ಸ ಸಂಪೂರ್ಣ ಜವಾಬ್ದಾರಿ ನಂದು, ನಾವ ನಮ್ಮ ತಮ್ಮ ಅಲ್ಲ, ನನ್ನ ಮಗನ ಥರ ನೋಡ್ಕೋತೀನಿ ನಾನು, ನೀ ಏನು ಚಿಂತೆ ಮಾಡಬೇಡ, ನನ್ನ ತಮ್ಮಗೆ ನಾನು ಮಗನ ಥರ ಸಾಕ್ತೀನಪ್ಪ ಅಂತ ಹೇಳೋಣ. ಪಟ್ನೆ ಬಂದು ಕಿಸಿಂದ್ರ ಕಾಗಿ ಅನ್ನ ಮುಟ್ತತ್ರಿ. ಅಂದ್ರೆ ತಿಳ್ಕೊರಿ, ಸಣ್ಣ ಮಗನ ಮೇಲೆ ತಂದೆ ತಾಯಿಗೆ ಎಷ್ಟು ಸಣ್ಣ ಮಗ ಅಂತಲ್ಲ, ಇನ್ನೂ ಮದ್ವೆ ಆಗಿಲ್ಲ, ಸಣ್ಣವ, ಇನ್ನೂ ಜವಾಬ್ದಾರಿ ಇಲ್ಲ, ನನ್ನ ಮಗನ ಬಿಟ್ಟು ಹೋದ್ರೆ ಇವ್ರು ನೋಡ್ಕೋತಾರೆ ಇಲ್ಲೋ ಗಂಡ ಹೆಂಡತಿ ಅಂತೇಳಿ ತಂದೆ ತಾಯಿ ಕರಳ ಕೇಳಿಲ್ರಿ. ತಮ್ಮ ಅಣ್ಣಗೆ ಒಂದು ಜವಾಬ್ದಾರಿ ಹೊರಿಸ್ಕಿಸಿಂದ್ರ ಅವರು ಅದು ಅನ್ನ ಮುಟ್ಟಿ ಹೋಗ್ತೈತ್ರಿ ಕಾಗಿ. ಇದೆಲ್ಲ ಅನ್ನ ಮುಟ್ಟಿ ಹೋಗಿಂದ ಏನಾಗ್ತೈತೆ ಅಂದ್ರೆ ಮುಂದಿನ ಕತೆ ಹೇಳ್ತೀನಿ, ಕೇಳಿಸ್ಕೊರಿ. ಅಣ್ಣ ಬಲವಂತರಾಜ ತಮ್ಮಗ ಭಾಳ ಮುದ್ದಿನಿಂದ ಸಾಕ್ತಿದ್ನಂತೆ. ಎಲ್ಲ ಎಷ್ಟು ಮುದ್ದಿನಿಂದ್ರ ದಿನ ಅವನಿಗೆ ಪಂಚಾಮೃತದ ಊಟನೇ ಮಾಡಿಸ್ತಿದ್ನಂತ. ದಿನ ಪಂಚಾಮೃತದ ದಿನ ಒಂದೊಂದು ಚರಿಗೆ ಪಂಚಾಮೃತ ಕೊಡಿಸ್ತಿ ಕುಡಿಸ್ತಿದ್ನಂತ. ಅವನಿಗೆ ಬೇಕು ಬಾಡಿದ್ದೆ ಊಟ ತುಪ್ಪದಾಗೆ ಕೈ ತೊಳಸ್ತಿದ್ನಂತ. ಯಾಕಂದ್ರೆ ಅವ್ರು ಮೊದಲೇ ರಾಜರು, ಅವ್ರ ತಮ್ಮನ ಮೇಲೆ ಇನ್ನು ತಂದೆ ತಾಯಿ ಆಸೆ ಅಂತ ಹೇಳ್ಕಿಸಿಂದ ತಮ್ಮನ ಮೇಲೆ ಭಾಳ ಅಂದ್ರೆ ಭಾಳ ಪ್ರೀತಿ ಇಟ್ಕೊಂಡಿದ್ರು. ಭಾಳ ಪ್ರೀತಿ ಆಸೆ ಇಟ್ಕೊಂಡು ಪಂಚಾಮೃತದಾಗೆ ಅವರಿಗೆ ಉಣಿಸಿ ಕೈ ತೊಳಿತಿದ್ರಂತೆ. ಅಷ್ಟು ಜೀವ ಮಾಡ್ತಿದ್ರತ್ತ. ಅವ ಕೇಳಿದ್ದು ಒಂದು ಇಲ್ಲ ಅಂತಿದ್ದಿಲ್ಲತ್ತ. ತಮ್ಮಗ ಗರಡಿ ಮನೆಗೆ ಕುಸ್ತಿ ಆಡಾಕ ಹಚ್ಚಿದ್ನಂತ. ಗರಡಿ ಮನ್ಯಾಗ ತಮ್ಮ ಪೈಲ್ವಾನ್ ಇದ್ನಂತ. ಅವನಿಗೆ ಏಳು ಜನ ದೋಸ್ತರಿದ್ರತ್ತ. ಅವ್ರು ಏಳು ಜನ, ಇವ ಒಬ್ಬ ಇಬ್ಬರು ಎಂಟು ಜನ ಸೇರಿ ಗರಡಿ ಮನ್ಯಾಗ ಪೈಲ್ವಾನ್ ಅಂದ್ರೆ ಕುಸ್ತಿ ಆಡ್ತಿದ್ರಂತ. ಯಾವಾಗಲೂ ತಮ್ಮ ಜಾಸ್ತಿ ಮನೆಗಿಂತ ಅಲ್ಲೇ ಇರ್ತಿದ್ನಂತ. ಊಟ ತಿನ್ನೋದು ಮಾಡೋದು ಹೋಗೋದು ಅಲ್ಲಿ ಹೋಗೋದು ಮಾಡ್ತಿದ್ನಂತ. ಮುಂದೆ ಕಾಲ ಕಳ್ದ ಕಾಲು ಕಳ್ದಂಗೆ ಕಾಲು ಕಳ್ದಂಗೆ ತಮ್ಮ ಇಪ್ಪತ್ತು ವರ್ಷದವ ಆತವನು. ಬಸವರಾಜ ಸಣ್ಣವ ತಮ್ಮ ಇಪ್ಪತ್ತು ವರ್ಷದವ ಆಗ್ತಾನೆ. ಇಪ್ಪತ್ತು ವರ್ಷದವಾಗನ ಬಲವಂತ ರಾಜ ಏನು ಮಾಡ್ತಾನೆ, ಕಾರಣಾಂತರಗಳಿಂದ ಅವ ದ್ಯಾ ಸ್ವಲ್ಪ ಆರು ತಿಂಗಳ ಮಟ್ಟಕ್ಕೆ ಊರೂರ ಹೋಗಬೇಕಾಗಿರ್ತದ. ತನ್ನ ರಾಜ್ಯನ ತಗೊಂಡು, ಅಂದ್ರೆ ತನ್ನ ಅಂಬಾರಿ ಆನೆ ಅಂಬಾರಿಗಳನ್ನು ತಗೊಂಡು ಸ್ವಲ್ಪ ಊರಿಗೆ ಹೋಗ್ಬೇಕಾಗ್ತೈತಿ. ಆವಾಗ ತನ್ನ ತನ್ನ ಹೆಂಡತಿ ಕುಂಕುಮ ರೇಖಾಗೆ ಹೇಳ್ತಾನೆ ರಾಜ. ಏನಂತ ಹೇಳ್ತಾನಂದ್ರೆ, ಕುಂಕುಮ ರೇಖಾ, ನಾನು ಕಾರಣಾಂತರಗಳಿಂದ ಹೋಗ್ಬೇಕಾಗೈತಿ ಬೇರೆ ರಾಜ್ಯಕ್ಕೆ, ಊರು ಊರಿಗೆ ಹೋಗ್ಬೇಕಾಗೈತಿ. ನಾ ಎಂದು ಇವತ್ತು ಬಿಡ್ತೀನಿ, ಎಂದು ಹೋಗಿ ಮುಟ್ತೀನಿ ಗೊತ್ತಿಲ್ಲ, ವಾಪಸ್ ಆರು ತಿಂಗಳ ತನಕ ಬರ್ತೀನಿ. ನಾ ಇಂತಲ್ಲೇ ಅದೀನಿ, ಇಂತಲ್ಲೇ ಇಲ್ಲ ಗೊತ್ತಿಲ್ಲ, ನಂದು ಸ್ವಲ್ಪ ಅಲ್ಲಿ ಅಲ್ಲಿ ಹೋಗೋದೈತಿ ಅಂತ ಹೇಳ್ಕಿಸಿಂದ್ರ ಹೇಳ್ತಾನ. ಬಲವಂತ ರಾಜ ತನ್ನ ಹೆಂಡತಿ ಕುಂಕುಮ ರೇಖಾಗೆ ಹೇಳ್ತಾನ. ಮತ್ತೆ ಹೇಳಿ ಏನು ಮಾಡ್ತಾನ, ತಮ್ಮನು ದೊಡ್ಡವಾಗ್ಯಾನ, ಬಸವಂತ ಬಸವರಾಜ ತಮ್ಮ ದೊಡ್ಡವಾಗ್ಯಾನ. ಬಂದ ತಕ್ಷಣ ಅವನಿಗೊಂದು ಮುದ್ದಾದ ಹೆಣ್ಣು ನೋಡ್ಕಿಸಿಂದ್ರ ಮದುವೆ ಮಾಡೋಣ ಕುಂಕುಮ ರೇಖಾ ಅಂತ ಹೇಳ್ಕಿಸಿಂದ್ರ ಗಂಡ ಬಲವಂತ ರಾಜ ತನ್ನ ಹೆಂಡತಿ ಕುಂಕುಮ ರೇಖಾಗ ಹೇಳ್ತಾನ. ಅವಾಗ ಕುಂಕುಮ ರೇಖಾ ಅಂತಾಳ, ಆಯ್ತು ರೀ ಯಾಕಾಗಲ್ದು ಮದ್ವೆ ಮಾಡುಮು ಅಂತ ಹೇಳ್ಕಿಸಿಂದ್ರ ಏನು ಮಾಡ್ತಾಳ್ರಿ, ಗಂಡಗ ಕಳಿಸ್ಕೊಡ್ತಾಳ್ರಿ. ಗಂಡ ಹೋಗ್ತಾನ, ಆರು ತಿಂಗ್ಳು ಹೋಗ್ತಾನ, ವರ್ಷ ಹೋಗ್ತಾನ, ದೀಡ್ ವರ್ಷ ಹೋಗ್ತಾನ, ಎರಡು ವರ್ಷ ಹೋಗ್ತಾನ, ಗಂಡ ಒಟ್ಟ ಬರುದೇ ಇಲ್ರಿ. ಹೋದವ ಗಂಡ ಬರುದಿಲ್ರಿ. ಬರ್ಲಾರ್ದಾಗನ ಕುಂಕುಮ ರೇಖಾಗ ಭಾಳ ಚಿಂತೆ ಆಗ್ತೈತಿ. ಚಿಂತೆ ಆಗಿ ಏನು ಮಾಡ್ತೈತಿ, ತಮ್ಮ ಬ ಬಸವರಾಜ ಭಾಳ ಚಂದ, ಕ್ವಾರಿ ಮೀಸಿ ಮಗ, ನೆಟ್ಟಗನ್ನ ಮೂಗಿನ ಮಗ, ಅಷ್ಟು ಅಂತ ನೋಡಿದ್ರೆ ತಾಯಿ ಮನಸ್ಸು ಮಾಡಬೇಕು ಅಂಥ ಮಗ ಇದ್ದ. ಕುಂಕುಮ ರೇಖಾಗ ಒಂಟಿತನ ಕಾಡಾಕ ಶುರು ಆಗ್ತೈತ್ರಿ. ಗಂಡ ಆರು ತಿಂಗಳು ಬರಲಿಲ್ಲ, ವರ್ಷ ಬರಲಿಲ್ಲ, ಎರಡು ವರ್ಷ ಬರಲಿಲ್ಲ. ಹೀಗಾಗಿ ಕುಂಕುಮ ರೇಖಾಗ ಒಂಟಿತನ ಕಾಡ್ಲಕತ್ತು. ಒಂದಿನ ಮೈದ್ನಗ ಏನು ಮಾಡ್ತಾಳ, ತ ಮೈದ್ನ ನೀನು ನನ್ನ ಜೊತೆ ಬಾ, ಇವತ್ತೊಂದು ದಿನ ರಾತ್ರಿ ನನ್ನ ಜೊತೆ ಕಳಿ ನೀನು, ನನ್ನ ಜೊತೆ ಮಂಚ ಹಚ್ ಹಂಚ್ಕೊ ನೀನು ಅಂತೇಳಿ ಕಿಸಿಂದ್ರ ಕುಂಕುಮ ರೇಖಾ ಕೇಳ್ತಾಳ. ಅವ ಬಲ್ ಬಸವರಾಜ ಹೇಳ್ತಾನ, ಅಮ್ಮ ತಾಯಿ ನೀನು ನನ್ನ ಅವ್ವ ಅದಿ ಅವ್ವ, ನೀ ನನ್ನ ಅವ್ವ ಅದಿ ನೀನು, ನಿನಗೆ ನಾ ಹ್ಯಾಂಗೆ ಮುಟ್ಲಿ, ನಿನಗೆ ನಾ ಹ್ಯಾ ಮುಟ್ಟಿದ್ರೆ ನನ್ನ ಹುಳ ಬಿದ್ದು ಹೋತಾವ, ನೀ ನನ್ನ ತಾಯಿ ಅದಿ ಅಂತೇಳಿ ಕಿಸಿಂದ್ರ ಹೇಳ್ತಾನ. ಇಲ್ಲ ನೀ ನನಗೆ ಬೇಕು, ನನಗೆ ಬೇಕು, ನನ್ನ ಆಸೆ ತೀರಿಸು, ನನ್ನ ದಾಹ ತೀರಿಸು ಅಂತೇಳಿ ಕಿಸಿಂದ್ರ ಅವರ ಅಣ್ಣನ ಹೆಂಡತಿ ವೈನಿ ಕುಂಕುಮ ರೇಖಾ ಬಲವಂತರ ಬಸವರಾಜಾಗ ಭಾಳ ಅಂದ್ರೆ ಭಾಳ ರಾತ್ರಿ ಕಾಡ್ತಾಳ. ಕಾಡನ ಇಲ್ಲ ಆಗುದಿಲ್ಲ ಅಂಥೇಳಿ ಕಿಸಿಂದ್ರವ, ಆಗುದಿಲ್ಲ ತಾಯಿ, ನೀನು ಈ ಮಾತು ಹೇಳಬೇಡ, ನೀನು ನನ್ನ ತಾಯಿ ಅದಿ, ನನ್ನ ತುತ್ತು ಕೊಟ್ಟು ಬೆಳೆಸ್ದಕ್ಕೆದಿ, ನೀ ನನ್ನ ಅವ್ವ, ನನ್ನ ಹಡ್ದವ್ವದಿ ನೀನು, ನನಗೆ ಮಾತಾಲಾರೆ ಅಂತ ಹೇಳಿ ಕಿಸಿಂದ್ರ ಅವ ಏನು ಮಾಡ್ತಾನ, ವೈನಿ ಅಮ್ಮ ಅತ್ತಿಗೆಮ್ಮ ಇನ್ನು ನನ್ನ ಅಣ್ಣ ಬರುತ್ತಾನ, ನಾನು ನಾನು ಗರಡಿ ಮನೆಯೊಳಗೆ ಇರ್ತೀನಿ ಅಂತ ಹೇಳಿ ಕಿಸಿಂದ್ರ ಹೋಗ್ತಾನ. ಹೋಗಿ ಅಲ್ಲಿ ದೋಸ್ತರಿಗೆಲ್ಲ ಹೇಳ್ತಾನ, ಗರಡಿ ಇನ್ನು ಮ್ಯಾಲ ನಾನು ಇಲ್ಲೇ ಗರಡಿ ಮನೆಯೊಳಗೆ ಇರ್ತೀನಿ, ನನ್ನ ಅಣ್ಣ ಬರುತ್ತಾನ ಅಂತ ಹೇಳ್ತಾನ. ನನ್ನ ಅವ್ರು ಅಂತಾರ, ನೀನು ರಾಜ, ನೀನು ತುಪ್ಪನ ಕೈ ತೊಳ್ದವ, ಪಂಚಾಮೃತನೇ ಕುಡ್ದವ, ನಾವು ಬಡವರು, ನಾವು ಖಾರ ಎಣ್ಣೆ ತಿನ್ನೋರು, ನಮ್ಮ ಜೊತೆ ನೀ ನಿನಗೆ ಹ್ಯಾಂಗೆ ಆಗ್ತೈತಿಲ್ಲ ಅಡ್ಜಸ್ಟ ಅಂತ ಹೇಳ್ಕಿಸಿಂದ್ರ ಅವರೆಲ್ಲ ದೋಸ್ತರು ಕೇಳ್ತಾರ. ಅವಾಗ ಹೇಳ್ತಾನ ಬಸವರಾಜ, ನೀವು ಖಾರ ಎಣ್ಣೆ ತಿಂದ್ರೆ ನನಗೂ ಅದಿರಾಗೆ ಒಂದು ತುತ್ತು ಕೊಡ್ರು ದೋಸ್ತರ ನನ್ನ, ನೀವು ಕೇಳೋದು ಹೆಚ್ಚೆ ನಾವು ಕುಡೋದು ಹೆಚ್ಚು ಅಂತೇಳಿ ಒಟ್ಟರು ದೋಸ್ತರು ಕಣ್ಣೀರು ಹಾಕಿ, ಅಂದ್ರೆ ಯಾಕೆ ಹಿಂಗಲ್ಲಕತ್ತಾನ ಬಸವರಾಜ ಅಂತೇಳಿ ಕಣ್ಣೀರು ಹಾಕಿ ಎಲ್ಲರೂ ಆಯ್ತು ಅಂತೇಳಿ ಕೇಸಿಂದ್ರ ಒಟ್ಟರು ಗರಡಿ ಮನೆಯೊಳಗೆ ಇರ್ತಾರೆ. ಬಸವರಾಜ ಅಲ್ಲೇ ಉಣೋದು, ಅಲ್ಲೇ ತಿನ್ನೋದು, ಅಲ್ಲೇ ಮಕ್ಕೊಳ್ಳೋದು ಮಾಡ್ತಾನ. ಮಾಡೋಣ ಮುಂದೆ ಒಂದಿನ ಕುಂಕುಮ ರೇಖಾಗ ಚಿಂತೆ ಆಗ್ತೈತಿ, ನಾನು ನಾನಾರೇ ಹಿಂಗೆ ಮಾಡ್ದೆ, ಇನ್ನು ನನ್ನ ಗಂಡ ಬಂದ ಅಂದ್ರೆ ಇವ ಏನಾರ ಹೇಳ್ದ ಅಂದ್ರೆ ನನ್ನ ಗಂಡನೇ ನನಗೆ ಸೈ ಹೊಡೆದು ಬಿಡ್ತಾನೆ, ನನ್ನ ಜೀವಂತವಾಗಿ ಉಳ್ಸೋದಿಲ್ಲ ನನ್ನ ಗಂಡನ, ಹ್ಯಾಂಗೆ ಮಾಡಲಿ ಹ್ಯಾಂಗೆ ಮಾಡಲಿ ಅಂತ ವಿಚಾರ ಮಾಡಿ ಒಬ್ಬವನಿಗೆ ಕೈಯ ನಾಳಿಗೆ ಕೊಟ್ಟು ಕಳಿಸ್ತಾಳೆ. ಹೋಗಿ ಬಸವರಾಜಾಗ ನಿಮ್ಮ ಅತ್ತಿಗೆಮ್ಮ ಬಾ ಅಂತ ಹೇಳ ಅಂತೇಳಿ ಹೋಗಿ ಹೇಳು ಅಂಥೇಳಿ ಅನಾನ ಆಯ್ತು ಅಂತ ಹೇಳ್ಕಿಸ್ ನಾವು ಹೋಗಿ ಹೇಳೋಣ. ಅಲ್ಲಿ ಬಸವರಾಜಗೆ ಬಂದು ನಿಮ್ಮ ಅತ್ತಿಗೆಮ್ಮ ಬಾ ಅಂದಾರ, ನಾನು ಆಯ್ತು ಅಂತ ಹೇಳ್ಕಿಸಿನ ಬರ್ತಾನ. ಅವ ಬಂದು ಬಾಗಿಲು ಹೊರಗೆ ನಿಂದಿರ್ತಾನ. ಹೊರಗೆ ನಿಂದ್ರನ, ಬಾಯಪ್ಪ ಎಷ್ಟು ದಿನ ಆಯ್ತು ಹೋಗಿ, ಹದಿನೈದು ದಿನ ಆಯಿತು, ಪಂಚಾಮೃತ ಮಾಡೀನಿ ಕುಡಿ ಬಾ, ಊಟ ಮಾಡ್ಬಾ. ಇಲ್ಲ ಅತ್ತಿಗೆಮ್ಮ ನಾವು ಅಲ್ಲ ಅಂತ ಹೇಳ್ಕಿಸಿನ, ಇಲ್ಲ ಅಮ್ಮ ನಾವು ಅಲ್ಲ ಅಂತ ಹೇಳ್ಕಿಸಿನ ಅವ ಅಂತಾನ. ನಾನು ಇಲ್ಲ ಯಪ್ಪ ಮಗನೇ ಬಾ ಮಗನೇ, ಹದಿನೈದು ದಿನ ಆಯ್ತು ಹೋಗಿ, ಎಷ್ಟು ಸೊರಗಿ ನೋಡು, ಮೈ ಎಷ್ಟು ಹೊಲಸಾಗ್ಯದ, ಕೈ ಎಷ್ಟು ಹೊಲಸಾಗ್ಯದ, ಎಳ್ ನಡಿ ಸ್ನಾನ ಮಾಡುವ. ನಾನು ಇಲ್ಲ ಅತ್ತಿಗೆ ನಮ್ಮ ಅವಲ್ಲ ಬರಲ್ಲ, ನಾ ಒಳಗೆ ನಾ ಅಣ್ಣ ಬರುತ್ತಾನ ಬರಲ್ಲ. ನನ್ನ ನಿನ್ನ ಮನಸ್ಸು ನೋಡ್ಲಾಕ ನಾನು ಹಂಗಂದೆ, ನೀ ಕರೆ ತಿಳ್ಕೊಂಡೇನು, ನಾನು ಸುಮ್ಮ ನೀನು ಏನಂತಿ ಅಂತೇಳಿ ನಿನ್ನ ಮನಸ್ಸು ಚೆಕ್ ಮಾಡ್ಲಾಕ ನಾನು ಹಂಗಂದೆ, ನೀ ನನ್ನ ಮಗ ಭಾಳ ಚಲೋ ಅದಿ ನೀನು. ನನ್ನ ಹೌದಾ ಅತ್ಗೆ, ನನ್ನ ಅತ್ತಿಗೆ ನನ್ನ ಮನಸ್ಸು ಚೆಕ್ ಮಾಡಕ್ಕೆ ಮಾಡ್ಯಾಳತ್ತ, ನಾನು ನಮ್ಮ ಅತ್ತಿಗೆ ಬಗ್ಗೆ ತಪ್ಪು ತಿಳ್ಕೊಂಡೆ ಅಂಥೇಳಿ ಬಸವರಾಜ ಏನು ಮಾಡ್ತಾನೆ, ಆಯ್ತು ಅತ್ತಿಗೆ ತನ್ನ ನಡಿಯಪ್ಪ ಸ್ನಾನ ಮಾಡಿಸ್ತೀನಿ ನಿನಗೆ. ನನ್ನ ಇಲ್ಲ ಅತ್ತಿಗೆ ಬ್ಯಾಡ ಅತ್ತಿಗೆ, ನಾನು ನಾನು ನಿನ್ನ ತಾಯಿ ಅದೀನಿ ನಡಿ ಮಾಡಿಸ್ತೀನಿ. ನನ್ನ ಬಸವರಾಜ ಹೋಗ್ತಾನೆ ಬಚ್ಚಲ್ಕ. ಬ ಒಂದು ಗಡಿಗೆ ನೀರು ಕಾಸಿಟ್ಟಿರ್ತಾಳೆ ಕುಂಕುಮ ರೇಖಾ. ನನ್ನ ನೀರು ಕಾಸಿಟ್ಟಿರ್ತಾಳೆ, ಎಣ್ಣೆ ತೊಗೊಂಬರ್ತಾಳೆ ತಲೆಗೆ. ಆಕಿ ಏನು ಮಾಡಿರ್ತಾಳೆ, ಹೋಗಿ ಮಾಟ ಮಂತ್ರ ಮಾಡೋರ ಬಳಿ ಹೋಗಿ.
ಎಣ್ಣೆ ಮಂತ್ರಸ್ಕೊಂಡು ಅಕ್ಕಿ ಕಾಳು ಮಂತ್ರಸ್ಕೊಂಡು ಡಬಣ ತೊಗೊಂಡು ನಿಂಬೆ ಹಣ್ಣು ತೊಗೊಂಡು ಬಂದಿರ್ತಾಳೆ. ತೊಗೊಂಬಂದಿರ್ತಾಳೆ. ಅದೆಲ್ಲ ಅವ್ರು ಹೇಳಿರ್ತಾರೆ, ಬಚ್ಚಲ ಕುಂದ್ರಿಸಿ ಮಾಡ್ಬೇಕಂತ ಹೇಳಿ ಅವ್ರು ಹೇಳಿರ್ತಾರೆ. ಹೇಳೋಣ ಏನು ಮಾಡ್ತಾಳೆ, ಬಂದು ಕೇಸಿಂದ್ರ ಕುಂದ್ರಸ್ತಾಳೆ. ಎಣ್ಣೆ ಹಚ್ತೀನಿ ಅಂತೇಳಿ ತಲೆ ಮೇಲೆ ಎಣ್ಣೆ ಹಾಕ್ತಾಳೆ. ಎಣ್ಣೆ ಹಾಕನ ಅವ ಅಂತಾನ ಬಸವರಾಜ, ಅತ್ಗಿ ಅಮ್ಮ ಯಾಕೋ ನನ್ನ ಕೈಕಾಲ ಶಕ್ತಿ ಕಳ್ಕೊಂಡಂಗೆ ಅನ್ಸಕತ್ತೈತೆ, ನನಗೆ ಏನಿಲ್ಲಪ್ಪ ಊಟ ಅದು ಚಂದಾಗಿಲ್ಲ, ನೀ ಹೈರಾಣಾಗಿ ಇಟ್ಟು ದಿನ ಅಂತ ಹೇಳಿ ಕಿಸಿಂದ್ರ ಕುಂಕುಮ ರೇಖಾ ಹೇಳಿ ಮತ್ತೇನು ಮಾಡ್ತಾಳೆ, ಒಂದು ನಿಂಬೆ ಹಣ್ಣು ತೊಗೊಂಡ್ ಕಿಸಿಂದ್ರ ತಲೆ ಮೇಲೆ ಹಿಂಡ್ತಾಳೆ. ಅಮ್ಮ ನನಗೆ ಭಾಳ ಅಂದ್ರೆ ಭಾಳ ತಲೆ ಉರ್ಯಾಕತ್ತೈತಿ, ನನಗೆ ಏನಿಲ್ಲ ದಮ್ ನೀರು ಹಾಕ್ತೀನಿ, ನಿನಗೇನೂ ಇಲ್ಲ ಹೈರಾಣಾಗಿ ಅಂತಂದು ಅರ್ಧ ತೀರಾ ನಿಶಕ್ತಿ ಆಗ್ತಾನೆ ಬಸವರಾಜ. ನಿಶಕ್ತಿ ಆಗಾನ ಏನು ಮಾಡ್ತಾಳೆ, ಒಂದು ಮಳೆ ತೋತಾಳ. ಮಳೆ ತೊಂದು ತಲ್ಯಾಗ ಬಡಿತಾಳೆ, ಜಡಿತಾಳೆ. ಜಳ್ಯಾನ ಅವ ಫುಲ್ ನಿತ್ರಾಣಕ್ಕಾಗಿ ಬಿದ್ದೇ ಬಿಡ್ತಾನ. ಬೀಳನ ಏನು ಮಾಡ್ತಾಳೆ ಆಕಿ, ಏನು ಇವ ಬಿದ್ದ ಅಲ್ಲ ಅಂತೇಳಿ ಕೇಸಿಂದ ಅವ ಸತ್ತ ಬಿದ್ದು ಬಿದ್ದೇ ಬಿಡ್ತಾನೆ ನೆಲಕ್ಕೆ, ಫುಲ್ ನಿತ್ರಾಣಕ್ಕೆ ಬಂದು ಬಿದ್ದೇ ಬಿಡ್ತಾನೆ. ಅವ ಸುಂದ ತನ್ನ ಆಯ ತಪ್ಪಿ ಬಿಡ್ತಾನವ, ತನ್ನ ಆಯ ತಪ್ಪಿ ಬಿದ್ದು ಬಿಡ್ತಾನೆ. ಬೀಳನ ಅವಾಗ ಏನು ಮಾಡ್ತಾಳೆ, ಉದ್ ಏನು ಮಂತ್ರಿಸಿದ ಅಕ್ಕಿ ಇರ್ತಾವಲ್ಲ, ಆ ಅಕ್ಕಿ ಅವನಿಗೆ ಹೊಡೆದು ಬಿಡ್ತಾಳೆ. ಹೊಡ್ಯಾನ ಅವ ಏನು ಮಾಡ್ತಾನೆ, ನಾಯಿ ಆಗಿಬಿಡ್ತಾನೆ. ನಾಯಿ ಆಗನ ನಾ ಮತ್ತೆ ನನಗೆ ನಮ್ಮ ಅಮ್ಮ ನನಗೆ ಹಿಂಗೆ ಮೋಸ ಮಾಡಿದ್ಳಲ್ಲ ಅಂಥೇಳಿ ಕಿಸಿಂದ್ರ ಆಕಿ ಏನು ಮಾಡಿರ್ತಾಳೆ, ಕತ್ತಿನೂ ರ ಸಜ್ಜು ಮಾಡ್ಕೊಂಡು ಇಟ್ಕೊಂಡಿರ್ತಾಳೆ ಕತ್ತಿ ಅವ್ನಿಗೆ ಕಡಿಲಾಕ ಅಂಥೇಳಿ ಕಿಸಿಂದ್ರ ನಾಯಿ ಮಾಡಿ ಇನ್ನು ಕಡ್ದು ಕಿಸಿಂದ ಒಕ್ಕಾಟಾಕಿ. ನಾಯಿ ಕಡ್ದ್ರೆ ಯಾರೂ ಕೇಳಲ್ಲ, ಬಸವರಾಜ ಕರೆದ್ರ ಕಡದ್ರ ಕೇಳ್ತಾರೆ, ಎಲ್ಲಿ ಏನು ಮಾಡ್ಬೇಕಂತ ಹೇಳಿ ಕಿಸಿಂದ ನಾಯಿ ಮಾಡಿ ಕಡಿ ಪ್ಲ್ಯಾನ ಹಾಕಿದಾಗಿತ್ತು. ಅವ ಅಂತಾನ, ನನ್ನ ಅತ್ತಿಗೆ ನನಗಿಷ್ಟು ಮೋಸ ಮಾಡಿದಳು, ನಾ ನಾಯಿ ಆದ್ಯಾ, ಇನ್ನು ನಮ್ಮ ಅತ್ತೆ ಆಕಿ ಮಚ್ಚ ಹಿಡ್ಕೊಂಬರ್ತಾಳೆ, ನಮ್ಮ ಅತ್ತೆ ನಮ್ಮ ಅತ್ತಿಗೆ ಇನ್ನು ನನಗೆ ಕಡಿತಾಳ, ನನಗೆ ಬದುಕ್ಸುದಿಲ್ಲ ಈಕಿ, ಇನ್ನು ನನಗೆ ಇಂಥ ಮನಸ್ನಾಗ ಮೋಸ ಮಾಡ್ಯಾಳ, ಇಂಥ ಮನಸ್ನಾಗ ಇಟ್ಕೊಂಡಾಳ ಈಕಿ ಅಂಥೇಳಿ ಕಿಸಿಂದ ತಾಯಿ ಅಂಬಾ ಭವಾನಿ, ತಾಯಿ ನಮ್ಮವ್ವ ಕಾಪಾಡವ್ವ, ನನಗಂತೂ ನಮ್ಮ ಅತ್ತಿಗೆ ಉಳ್ಸುದಿಲ್ಲ, ಇನ್ನು ನಾ ಏನೂ ತಪ್ಪು ಮಾಡಿಲ್ಲ, ನಾ ಏನೂ ಪಾಪ ಮಾಡಿಲ್ಲ, ನನಗೆ ಕಾಪಾಡು ತಾಯಿ ಅಂಥೇಳಿ ತಾಯಿ ಅಂಬಾಬಾಯಿ ಬಳಿ ಕೇಳ್ಕೊತಾನ. ತಾಯಿ ಅಂಬಾಬಾಯಿ ಏನು ಮಾಡ್ತಾಳೆ, ಅವನಿಗೆ ಆ ಏನು ಬಚ್ಚಲು ಮುರಿ ಇರ್ತದಲ್ಲ, ಆ ಬಚ್ಚಲು ಮುರಿಯಾಗ ಹಾಯ್ಸಿ ಕಳಿಸ್ಬಿಡ್ತಾಳೆ. ಕಳ್ಸನ ಅದು ಸೀದಾ ಬಚ್ಚಲು ಮುರಿಯಿಂದ ಅವ ಹೊರಗೆ ಹೋಗಿ ಗರಡಿ ಮನೆಗೆ ಹೋಗ್ತಾನೆ. ಗರಡಿ ಮನೆಗೆ ಹೋಗಿಂದ ಅವ್ರ ದೋಸ್ತರೆಲ್ಲ ನೋಡ್ತಾರೆ, ಯವ್ವ ನಾಯಿ ಎಷ್ಟು ಚಂದ ಐತಿ, ಎಷ್ಟು ಮುದ್ದಾಗೈತಿ, ಅವರಿಗೆಲ್ಲ ಹಿಂಗೆ ಕೈ ಹಿಡಿದು ಹಿಂಗೆ ಅವ್ರ ಬಲ್ಲಿ ಹೋಗೋದು, ಹಿಂಗೆ ಅವ್ರ ಮ್ಯಾಲೆ ಕುಂದ್ರೋದು ಮಾಡಾನ, ಇದು ಎಷ್ಟು ಮುದ್ದಾಗೈತಿ, ಇದು ನಮ್ಮ ಬಸವರಾಜಗೆ ನಾಯಿ ಒಪ್ತೈತಿ, ಎಷ್ಟು ಸಮಾಧಾನ ಐತಿ, ನಮ್ಮ ದೋಸ್ತ್ ಬಸವರಾಜ್ ಬರ್ನ ಇದು ನಾಯಿ ಅವ್ನಿಗೆ ಕೊಡ್ಬೇಕಂತ ಹೇಳಿ ಕಿಸಿಂದ್ರ ಏನು ಮಾಡ್ತಾರಂದ್ರೆ ತೆಗೆದಿಡ್ತಾರೆ, ಕಟ್ಟಿ ಹಾಕ್ತಾರೆ. ಅದಕ್ಕೆ ಕಟ್ಟಿ ಹಾಕನ ಏನು ಮಾಡ್ತಾಳೆ ಈಕಿ ಕುಂಕುಮ ರೇಖಾ ಬಂದು ಹುಡುಕ್ಯಾಡ್ತಾಳೆ, ಸಿಗ್ಲಲ್ಲ. ಸಿಗ್ಲಾರ್ದಾಗ ಇದು ಎಲ್ಲಿ ಹೋಗಿರ್ಬೇಕು ಅಂತ ಹೇಳಿ ಕಿಸಿಂದ್ರ ಹುಡುಕ್ಯಾಡ್ಕೋತ ಗರಡಿ ಮನೆಗೆ ಹೋಗ್ತಾಳೆ. ಗರಡಿ ಮನೆಗೆ ಹೋಗುತ್ತಾನ ಅಲ್ಲಿ ನಾಯಿ ಇರ್ತದ, ನೋಡ್ತಾಳೆ ನಾಯಿ ಇಲ್ಲೇ ಐತಲ್ಲ ನಾಯಿ ಅಂದು ಕಟ್ಟಿ ಹಾಕಿರ್ತಾರೆ ಅವರು. ಕಟ್ಟಿ ಹಾಕನ ಅಳ್ಕೋತ ಹೇಳ್ತಾಳೆ, ಏಯಪ್ಪೋ ಏಯಪ್ಪೋ ನಾ ಹ್ಯಾಂಗೆ ಮಾಡ್ಲು ಯಪ್ಪ, ನನಗೆ ಮನೆಗೆ ನಾಯಿ ಈ ನಾಯಿ ಐತಲ್ಲ ಬಸವರಾಜಗ ಕಡ್ದು ಬಿಡ್ತು, ಹುಚ್ಚು ಹಿಡ್ದು ಕಿಸಿಂದ್ರ ಬಸವರಾಜ ದೇಶಾಂತರ ಹೋದ, ಈ ನಾಯಿಗೆ ನೀವು ಕಟ್ಟಿ ಹಾಕಿರ್ಯಾ ಅಂತ. ನನಗೆ ಎಂಟು ಮಂದಿ ದೋಸ್ತರು ಬಸವರಾಜನ ಮ್ಯಾಲ ಭಾಳ ಪ್ರೀತಿ ಪ್ರೇಮ, ದೋಸ್ತಿ ಅಂದ್ರೆ ಅಷ್ಟು ಪ್ರೇಮ ಅವ್ರ ಮ್ಯಾಲ. ಈ ನಾಯಿ ನನ್ನ ದೋಸ್ತಗೆ ಹಿಂಗೆ ಕಡಿತಾ ಅಂಥೇಳಿ ಆ ನಾಯಿಗೆ ಹೊಡಿ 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 ಹೊಡೆದ್ರ ತೊಟ್ರು ಕಟ್ಟಿ ಹಾಕಿ ಬಡಿ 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 ಬಡ್ದು ನೋ ಇನ್ನೇನು ಸೈಲಾಕ್ ಬಂದಿತ್ತತ್ತ. ಸೈಲಾಕ್ ಬರ್ನ ಒಯ್ದು ಇನ್ನು ಸತ್ತತ್ತ ಹೇಳ್ಕಿಸಿಂದ ಕೈ ಕಾ ಅದ್ರ ಕಾಲು ಎರಡು ಎರಡು ಸಡಿ ಎರಡು ಸೈಡ್ ಕಾಲು ಕಟ್ಕಿಸಿಂದ ಒಯ್ದು ತಿಪ್ಪ್ಯಾಗ ಒಕ್ಕಟ್ಟಾರ. ತಿಪ್ಪ್ಯಾಗ ಒಕ್ಕಟ್ಟನ ಒಂದು ಸೌ ನೆರಳಾಕತ್ತಿತ್ತತ್ತ. ಅದ್ರ ಜೀವ ಹೋಗ್ಯದ ಅಂತ ಹೇಳಿ ಒಕ್ಕಟ್ಯಾರ ಅವರು. ಇನ್ನೊಂದು ಸ್ವಲ್ಪ ಜೀವ ಇತ್ತತ್ತ, ಒಂದು ಸಾವ್ ನೆರಳಾಡಕತ್ತಿತ್ತತ್ತ. ನೆರಳಾಡಕತ್ತನ ತಾಯಿ ಅಂಬಾಭವಾನಿ ಅದು ಅಲ್ಲೇ ಮನಸ್ನಾಗ ಹೇಳಕತ್ತ, ತಾಯಿ ಅಂಬಾಭವಾನಿ ಕಾಪಾಡು ತಾಯಿ, ನಾ ಏನೂ ತಪ್ಪು ಮಾಡಿಲ್ಲ, ನನ್ನ ಕೊನೆ ಆಸೆ ನನ್ನ ಅಣ್ಣ ಬಸ ಬಲವಂತ ರಾಜನ ಮುಖ ನೋಡಿ ಸಾಯ್ಬೇಕು, ನಾ ನನಗೆ ಕಾಪಾಡು ತಾಯಿ, ನಾ ನನ್ನ ಅಣ್ಣನ ಮುಖ ನೋಡಿ ಸಾಯ್ಬೇಕು, ನನಗೆ ಕಾಪಾಡು ನನ್ನ ತಾಯಿ ದೇವಿ ಏನು ಮಾಡ್ತಾಳಂತ ಅದಕ್ಕೆ ಜೀವ ಕೊಡ್ತಾಳಂತ. ಜೀವ ಕೊಟ್ಟು ಕಾಲಿನ ಕಟ್ಟು ಬಿಚ್ಚನ. ನಾ ಇಲ್ಲಿದ್ರೆ ನಾ ಇಲ್ಲಿ ಇದೇ ಊರಾಗಿದ್ದೆ ಅಂದ್ರೆ ನನಗೆ ಇನ್ನು ಉಳ್ಸುದಿಲ್ಲ ಇವರು, ನಾನು ಮುಂದೆ ಹೋಗಬೇಕು, ಹೋಗಿಸಿಂದ ನನ್ನ ಅಣ್ಣ ಯಾವ ಹಾದಿಗೆ ಹೋಗ್ಯಾನ ಆ ಹಾದಿಗೆ ಹುಡ್ಕ್ಯಾಡ್ಕೊಂಡು ಹೋಗಬೇಕು, ನನ್ನ ಅಣ್ಣ ನನಗೆ ಸಿಗ್ತಾನೇನು, ನನ್ನ ಅಣ್ಣ ಎಲ್ಲಿ ಅದಾನ ಸಿಗ್ತಾನ ಸಿಗ್ತಾನೋ ಇಲ್ಲೋ ಗೊತ್ತಿಲ್ಲ, ನಾ ಇಲ್ಲಿ ಊರಾಗಿದ್ದೆ ಅಂತೂ ಸಾಯ್ತಾರ ಸಾಯಿ ಹೊಡಿತಾರ ನನಗೆ, ನನ್ನ ಅಣ್ಣ ಎಲ್ಲಿ ಅದಾನ ಯಾವ ಹಾದಿಗೆ ಹೋಗ್ಯಾನ ಆ ಹಾದಿ ಹಿಡ್ದು ಹೋಗ್ತೀನಿ, ನನ್ನ ಅಣ್ಣ ನನಗೆ ಸಿಕ್ಕೇ ಸಿಗ್ತಾನ ಅಂತ ಹೇಳ್ಕಿಸಿಂದ್ರ ನಾಯಿ ಆ ಹಾದಿ ಹಿಡಿದು ಹೊಂಟತತ್ರಿ. ಹೊಂಟನ ಏನಾಯಿತು, ಮುಂದೆ ಹೋಯ್ತು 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 ಹೋಗಾನ ಒಂತವಲಿ ಅವ್ರ ಅಣ್ಣ ಬಸನ್ ಬ ಬಲವಂತ ರಾಜ ಒಂತವಲಿ ಗಿಡದ ನೆರಳಿಗೆ ಕೂತಿದ್ನತ್ತ, ವಾಪಸ್ ಬರಾಕತ್ತಿದ್ನತ್ತ ಬರಾಕತ್ತಿದ್ನತ್ತ ಒಂತವಲಿ ಕೂತಿದ್ನತ್ತ ಗಿಡಕ್ಕೆ. ಕುಂದ್ರನ ಏನಾಗುತ್ತ, ಇದು ನಾಯಿ ನೋಡ್ತಾನ. ನಾಯಿಗೆ ನೋಡ್ಕಿಸಿಂದ್ರ ಬ ಹೋಗ ಅವ್ರ ಅಣ್ಣನ ಮುಂದೆ ಹೋಗಿಸಿಂದ್ರ ಅಣ್ಣ ನಿನ್ನ ಅದು ಮನಸ್ಸೊಳಗೆ ಹೇಳ್ಕೊತತ್ತ, ಅಣ್ಣ ನಿನ್ನ ಮಾರಿ ನೋಡಿ ನನಗೆ ಭಾಳ ಖುಷಿ ಆಯ್ತು ಅಣ್ಣ ನಿನಗೆ ಅಂತ ಹೇಳ್ಕಿಸಿಂದ್ರ ಒಂದು ಸೌನ್ ಅಂಟ್ರಗಾಲ್ ಕುಡ್ದು ಮಾಡೋಣ ಬಸವಂತರ ಬಲವಂತ ರಾಜ ಅಂದ ಅಂತ. ಯವ್ವ ಏನು ಚಂದ ಐತಿದು ನಾಯಿ, ಎಷ್ಟು ಮುದ್ದಾಗೈತಿ, ನನ್ನ ತಮ್ಮಗೆ ಎಷ್ಟು ಇದು ನಮ್ಮ ತಮ್ಮಗೆ ಹೋಲ್ತೈತಿ, ಎಷ್ಟು ನಿಯತ್ತಿನ ನಾಯಿ ಐತಿ ಇದು ಅಂತ ಹೇಳ್ಕಿಸಿಂದ್ರ ಇದು ನಾಯಿ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗಿಸಿಂದ್ರ ನನ್ನ ತಮ್ಮಗೆ ಒಯ್ದು ಕಿಸಿಂದ್ರ ಕೊಡ್ಬೇಕಿದು ಅಂತ ಹೇಳ್ಕಿಸಿಂದ್ರ ವಿಚಾರ ಮಾಡ್ದಾರೆ ಅಣ್ಣ ಬಲವಂತ ರಾಜ.
ನೋಡ್ರಿ ಕತಿ ಎಲ್ಲಿ ಬಿಟ್ಟು ಕೇಳೋರು ಎಲ್ಲಿ ಬಿಟ್ಟು ಹೋದ್ರು ಕೇಳೋರು.
ಅಣ್ಣನ್ ನೋಡಿ ಹೊಟ್ಟೆ ತುಂಬ್ತ ಅಂತ ಹೇಳ್ತಾರೆ.
ಆವಾಗೇ ನೋಡಿ ಅಣ್ಣ ರಾಜ ಆವಾಗ ಅಣ್ಣನ ಮಾರಿ ನೋಡಿ ತುತ್ತು ಮಾಡಿ ಉಣಸಾಕ ಹೋದ. ಅಣ್ಣ ರಾಜ, ನಾ ಊಟ ನನಗೆ ಊಟ ಬೇಡ, ನಿನ್ನ ಮಾರಿ ನೋಡಿ ನನ್ನ ಹೊಟ್ಟಿ ತುಂಬಾದು ಅಣ್ಣ ರಾಜ. ಆವಾಗೇ ನೋಡ್ರಿ ಬ ಬಲವಂತ ರಾಜ, ಈ ನಾಯಿ ನನ್ನ ತಮ್ಮಗ ಹೋಗ್ತದ, ಇಂಥ ಗುಣವಂತ ನಾಯಿ ನನ್ನ ತಮ್ಮಗ ಹೋಗ್ತದ, ಈ ನಾಯಿನ ನನ್ನ ತಮ್ಮಗ ಒಯ್ಬೇಕು ಕೊಡ್ಬೇಕಂತ ಹೇಳಿ ಆ ನಾಯಿಗೆ ನೋಡ್ರಿ ಜಳಕ ಮಾಡಿಸಿ ಆನೆ ಅಂಬಾರಿ ಮೇಲೆ ಆ ನಾಯಿಗೆ ಕುಂಡ್ರಿಸಿ ಎಲ್ಲಿ ಬಂದ? ಓತೆ ಪಟ್ಟಣಕ ಬಂದ.
ಅವರ ಕುರ್ಚಿ ಯಾರಂಬ ಕೇಳರಿ, ಕುರ್ಚಿ ಯಾರಂಬ ಕೇಳರಿ. ನೋಡ್ರಿ, ಸೋಮಾವತಿ ಪಟ್ಟಣಕ್ಕೆ ಬಂದು ಬಲಿಭೀಮನ ಗುಡಿ ಮುಂದೆ ಆನೆ ಅಂಬಾರಿ ನಿಂದರ್ಸಿ ಈಗ ನಿಂದಿಸಿ ಇಳಿಬೇಕನ್ನಟ್ಲೆ ಪಟ್ಟಣದಲ್ಲಿ ಇದ್ದಂತ ಪ್ರಜೆಗಳು ಹೇಳ್ತಾರ, ರಾಜ್ರ ಬಲವಂತ ರಾಜ ಈ ನಾಯಿ ಯಾಕೆ ತಂದೆ ಅಂತ ಕೇಳ್ತಾರ. ಯಾಕಪ್ಪ ಅಂತ ಕೇಳ್ತಾನೆ. ಇದೇ ನಾಯಿ ನಿನ್ನ ತಮ್ಮಗ ಕಡ್ದದ, ನಿನ್ನ ತಮ್ಮ ಹುಚ್ಚಾಗಿ ಹೋಗ್ಯಾನ. ಇದೇ ನಾಯಿ ನಿನ್ನ ತಮ್ಮ ಕಡ್ದದ, ನಿನ್ನ ತಮ್ಮ ಹುಚ್ಚಾಗಿ ದೇಶಂತೇಳಿ ಹೋಗ್ಯಾನ ಅಂತ ಹೇಳ್ಬಿಡ್ತಾರ. ಅವಾಗ ನೋಡ್ರಿ ಬಲವಂತ ರಾಜ ಏನ್ ಮಾಡ್ತಾನ, ತಾಯಿ ಜಗದಂಬ, ಈ ದಿನ್ನೇ ದಿರ್ವ್ಯ ರೊಕ್ಕ ರೂಪಾಯಿ ಈ ರಾಜಕೀಯ ನನಗೆ ಯಾಕೆ ಬೇಕು, ನನ್ನ ತಮ್ಮ ಯಾವಾಗ ಹೋಗ್ಯಾನಂದ್ರೆ ಇದೆಲ್ಲ ತಗೊಂಡು ಏನ್ ಮಾಡ್ದೆ ಅಂತ ಹೇಳಿ ಅಲ್ಲಿದಲ್ಲಿ ಆನೆ ಅಂಬಾರಿ ಬಿಟ್ಟು ನೋಡ್ರಿ ಅಣ್ಣ ಬಲವಂತ ರಾಜ ಏನ್ ಮಾಡ್ತಾನ, ಆ ನಾಯಿ ನೋಡಿ ಸಿಟ್ಟು ಬಂದು ಆನೆ ಅಂಬಾರಿ ಬಾರ್ಕೊಲ ತಗೊಂಡು ಸುತ್ತಿ ಸುತ್ತಿ ಹೊಡೆಯೋ ತಾನೆ, ಸುತ್ತಿ ಹೊಡೆಯೋ ತಾನೆ, ಹೊಡೆಯಬ್ಯಾಡೋ ಅಣ್ಣ ರಾಜ, ಹೊಡೆಯಬ್ಯಾಡೋ ಅಣ್ಣ ರಾಜ, ನಾಯಿ ಮಾತಾ ತಿಳಿಯೋದಿಲ್ಲ, ನಾಯಿ ಮಾತಾ ತಿಳಿಯೋದಿಲ್ಲ. ಬಲವಂತರಾದ ಅಣ್ಣ ಹೊಡೆಯ ಹೊತ್ತು ನಾಯಿ ಏನತ್ತದ, ಅಣ್ಣ ರಾಜ ನಿನ್ನ ತಮ್ಮ ನಿನ್ನ ಹೊಡಿಬೇಡ ಎರಡು ಕಾಲು ಎತ್ತದ ಬಳಕ. ಆದ್ರ ನಾಯಿ ಮಾತ ಅಣ್ಣಗ್ ತಿಳಿದಿಲ್ಲ, ಚರ್ಮ ಸುಲಿತಕ ಹೊಡಿತಾನ. ಆದ್ರ ನಾಯಿ ಏನತ್ತದ, ಅಣ್ಣ ರಾಜಾಗ ನನ್ನ ಮಾತ ತಿಳಿಯಂಗಿಲ್ಲ, ಏನು ಗೊತ್ತಿಲ್ಲ, ಆದ್ರ ನನ್ನ ಅಣ್ಣ ರಾಜಾಗ ನನ್ನ ಮ್ಯಾಲ ಪಂಚಪ್ರಾಣ, ನನಗ್ ಮಾತ್ರ ಉಳ್ಸುದಿಲ್ಲ, ಇಲ್ಲಿಂದ ಪಾರಾಗಿ ಹೋಗ್ಬೇಕಂತ ಹೇಳಿ ಇನ್ನೂ ಎರಡು ಏಟು ಹೊಡಿಟ್ಲೆ ನಾಯಿ ತನ್ನ ಅಣ್ಣನ ಕೈಯಾಗಿಂದ ಕಸ್ಕೊಂಡು ಪಾರಾಗಿ ಎಲ್ಲಿ ಹೋತು, ಒಂದ ಊರ ಎರಡು ಊರ, ಊರ ಊರ ಎರಡು ಊರ, ನಾಯಿ ತಿರುಗಾಡುವಂತಾದೋ ಗುರುವೇ, ಊರ ಊರ ಕಾತಾದೋ ದೇವ, ರಾಮ.
ನಾಯಿ ನೋಡಿ ಏನ್ ಮಾಡ್ತದ?
ಏನ್ ಮಾಡ್ತದ್ರಿ?
ಕೈಯಾಗಿಂದ ಕಸ್ಕೊಂಡು ಊರು ಊರು ದಾಟ್ಕೋತ ಎಲ್ಲಿ ಬತ್ತು?
ಎಲ್ಲಿ ಬತ್ರಿ?
ಅಂಬರಸೈನ ರಾಜ ಅಮರಾವತಿ ಪಟ್ಟಣ. ಅಮರಾವತಿ ಪಟ್ಟಣ ಅಂಬರಸೈನ ರಾಜ ಅಮರಾವತಿ ಪಟ್ಟಣಕ್ಕೆ ನಾಯಿ ಬಂದು ಬಿಡ್ತು.
ಹೌದ್ರಿ. ಹೌದ್ರಿ.
ಅವಾಗ ನೋಡ್ರಿ ಅಂಬರಸೈನ ರಾಜ ಪ್ರಧಾನಿ ಏನ್ ಮಾಡ್ತಾರ?
ಏನ್ ಮಾಡ್ತಾರ್ರಿ?
ರಾಜ ಒಳಗ ಹೊರಗೆ ಬರ್ಲಿಕ್ಕ, ನಾಯಿ ಮುಂದೆ ಹೋಗ್ಲಿಕ್ಕ.
ಹೌದ್ರಿ. ಹೌದ್ರಿ.
ಅಂಬರಸೇನ ರಾಜ ಪ್ರಧಾನಿ ಏನಂತಾನ?
ಏನಂತಾರ್ರಿ?
ಏ ಪ್ರಧಾನಿ, ಈ ನಾಯಿ ಎಷ್ಟು ಚಂದದ, ನಮ್ಮ ಊರಾಗ ಗೊಲ್ಲರ ಗುರಿಯ, ನಮ್ಮ ಊರಾಗ ಗೊಲ್ಲರ ಗುರಿಯ ಬಡುವ ಅದಾನ, ಬ್ಯಾಟಿ ಆಡಂತ ನಾಯಿ ಅದ.
ಹೌದ್ರಿ. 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 ಹೌದ್ರಿ.
ಈ ಬ್ಯಾಟಿ ಆಡಂತ ನಾಯಿ ಗೊಲ್ಲರ ಗುರಿಯ ಕೊಟ್ರ ಪಾಪ ಬ್ಯಾಟಿ ಆಡಿ ಅವನ ಜೀವನ ಸಾಗಿಸ್ತಾನ, ಗೊಲ್ಲರ ಊರಾಗ ಕರ್ಕೊಂಡ್ ಬಾ ಅಂತ ಹೇಳಿ ನೋಡಿ ಅಂಬರ್ ಸೇನ ರಾಜ ಪ್ರಧಾನಿ ಕಳಿಸಿ ಗೊಲ್ಲರ ಗುರಿಯಾಗ ಕರೆಸಿ, ಗೊಲ್ಲರ ಗುರಿಯಾಗ ಕರೆಸಿ ನಾಯಿ ಗೊಲ್ಲರ ಗುರಿಯಾಗ ಕೈಯನ್ ಕೊಟ್ಟ.
ಹೌದ್ರಿ. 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 ಹೌದ್ರಿ.
ಗೊಲ್ಲರ ಗುರಿಯಾಗ ಹಿಗ್ಗಿ ಏನಂತಾನ?
ಏನಂತಾರ್ರಿ?
ತಾಯಿ ಜಗದಂಬ, ಇವತ್ತಿಗೆ ನನ್ನ ಬಡತನ ಹಿಂಗತು, ಇವತ್ತಿಗೆ ನನ್ನ ಬಡತನ ಹಿಂಗತ ಅಂತ ಹೇಳಿ ನಾಯಿ ತಗೊಂಡು ಝೋಪಡಿ ಮುಂದೆ ಕಟ್ಟಿಬಿಟ್ಟ.
ಹೌದ್ರಿ. ಹೌದ್ರಿ. ಹೌದ್ರಿ.
ಏ.
ಕೇಳಿದ್ರಲ್ರಿ ಅವ್ರ ಬಾಯಾಗ ಕತೆ ಎಷ್ಟು ಚಂದ ಐತಿ, ನನ್ನ ಬಾಯಾಗ ಇನ್ನೂ ಅಷ್ಟು ಚಂದ ಬರಲ್ದು. ಆದ್ರೆ ನಂಗೆ ಭಾಳ ಇಷ್ಟ ಆಗ್ಯದ ಅಂತ ಹೇಳ್ಕೇಸಿಂದ್ರ ಈ ಕತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಗೊಲ್ಲರ್ ಗುರ್ಯಾಗ ಕೊಟ್ಟು ಕಳಿಸ್ತಾರ. ಗೊಲ್ಲರ್ ಗುರ್ಯಾಗ ಕೊಟ್ಟು ಕಳ್ಸಿಂದ ಗೊಲ್ಲರ್ ಗುರ್ಯ ಏನು ಮಾಡ್ತಾನ ಕೇಳಿಸ್ಕೊಂಡ್ರಿಲ್ರಿ ಅವ್ರ ಬಾಯಾಗ ಕತೆ ಎಷ್ಟು ಚಂದ ಐತಿ ಅಂತ ಹೇಳ್ಕೇಸಿನ. ನಂಗಂತೂ ಈ ಕಸಿ ಕತೆ ಕೇಳಿ ಭಾಳ ಇಷ್ಟ ಆಯಿತು. ಎಷ್ಟು ಅದ್ಭುತವಾಗಿ ಹೇಳ್ಯಾರ ಅವರು. ಗೊಲ್ಲೂರು ಗುರ್ಯಾಗ ಕೂಡ ಗೊಲ್ಲೂರು ಗುರ್ಯಾ ತಮ್ಮ ಮನೆಗೆ ಒಯ್ದು ಇಟ್ಕೋತಾನೆ ರೀ. ಒಯ್ದು ಇಟ್ಕೊಂಡ್ ಕೇಸಿಂದ್ರ ಅದಕ್ಕೆ ರಾತ್ರಿ ಊಟಕ್ಕೆ ಕೊಡ್ತಾನೆ. ಅದು ಒಟ್ಟ ಏನೂ ತಿನ್ನೋದಿಲ್ಲ. ತಿಲ್ಲಾರ್ದಾಗನ ಮರುದಿನ ಬ್ಯಾಟಿ ಕರ್ಕೊಂಡು ಹೋಗ್ತಾನೆ. ಮಲ ಎದ್ದು ಓಡಿ ಹೊಂಟಿರ್ತೈತಿ. ಎದ್ದು ಓಡಿ ಹೊಂಟನ ನಾಯಿಗೆ ಬಿಡ್ತಾನ ಬಿಡನ. ನಾಯಿ ಏನು ಮಾಡ್ತೈತಿ, ಮಲಕ್ಕೆ ಹಿಡಿದುಲ್ರಿ. ಮಲಕ್ಕೆ ಹಿಡಿಲಾರ್ದಾಗನ ಗೊಲ್ಲರ್ ಗುರ್ಯಾಗ ಸಿಟ್ಟು ಬಂದು ಅದಕ್ಕೆ ಹೊಡಿ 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 ಹೊಡಿತಾನೆ ರೀ. ಯಾಕಂದ್ರೆ ಇವ ಏನು ಮಾಡ್ತಾನೆ ರೀ ಬಸವರಾಜ ಏನಂತ ಹೇಳ್ಕೇಸಿಂದ್ರ ವಿಚಾರ ಮಾಡ್ತಾನ, ನಾ ಅದಕ್ಕೆ ಒಂದು ಜೀವ ತೆಗಿಲಾರೆ ನಾನು ಅಂತ ಹೇಳ್ಕೇಸಿಂದ್ರ ಅವ ಆ ಬ್ಯಾಟಿ ಹಿಡಿದುಲ್ರಿ. ಬ್ಯಾಟಿ ಹಿಡಿಲಾರ್ದಾಗನ ಇವನಿಗೆ ಸಿಟ್ಟು ಬಂದು ಹೊಡಿ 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 ಹೊಡಿತಾನೆ ರೀ. ಅದಕ್ಕೆ ಪಾಪ ಅದು ಒಂದು ಸೌ ನರಳಾಡ್ತೈತಿ. ನರಳಾಡಿದ ಮನೆಗೆ ಬರ್ತಾನೆ. ಮನೆಗೆ ಬಂದು ಅದಕ್ಕೆ ಇದಕ್ಕೆ ಮಾಂಸದ ಊಟ ಬೇಕಾದಂಗೆ ಕಾಣಿಸೈತಿ, ಅದಕ್ಕೆ ಇದು ಹಿಂಗೆ ಮಾಡಾಕತ್ತೈತಿ, ನನ್ನ ಮಾತು ಕೇಳಲ್ದ ಅಂಥೇಳಿ ಮಾಂಸ ತಂದಿಡ್ತಾನೆ ರೀ. ಮಾಂಸ ತಂದಿಡೋಣ ಅದು ಒಟ್ಟ ತಿನ್ನೋದಿಲ್ಲ. ತಾಯಿ ಅಂಬಾ ಭವಾನಿ, ನಾನು ಮಾಂಸ ಮುಟ್ಟುದಿಲ್ಲ ತಂದೆ ಶಿವಪ್ಪ, ಎಂಥದ್ದಿದು ಅಂತ ತಿಳ್ಕಿಸಿಂದ್ರ ಅಂತಾನ್ರಿ ಅವ. ಅನಾನ ತಾಯಿ ಅಂಬಾಭವಾನಿ ಪ್ರಸನ್ನಳಾಗಿ ಆ ಮಾಂಸನ ಹೂ ಮಾಡಿಬಿಡ್ತಾಳ್ರಿ. ಹೂ ಮಾಡಿಬಿಡೋಣ ಮರುದಿನ ನೋಡ್ತಾನೆ ರೀ ಒಬ್ಬ ಎದ್ದು ಬಂದು ಕೇಸಿಂದ್ರ ಅದು ಮಾಂಸ ಇಟ್ಟಿದ್ದ ತಟ್ಟಿಯೊಳಗೆ ಹೂವು ಇರ್ತೈತಲ್ಲ, ಇದು ಹೆಂಗೆ ಹೂವಾಯ್ತು ಅಂತ ಹೇಳ್ಕೇಸಿಂದ್ರ ಈ ನಾಯಿ ಒಳಗೆ ಏನೋ ಒಂದು ಜಾದು ಐತೆ ಅಂತ ಹೇಳ್ಕೇಸಿಂದ್ರ ವಿಚಾರ ಮಾಡ್ತಾನೆ ರೀ. ಮತ್ತು ಮರುದಿನ ಒಯ್ತಾನೆ ರೀ. ಅದಕ್ಕೆ ಅದು ಬ್ಯಾಟಿಗೆ ಒಯ್ತಾನೆ. ಇವತ್ತು ಒಂದು ವೇಳೆ ಅದಕ್ಕೆ ಹೊಡೆದಿರ್ತಾನಲ್ಲ, ಇವತ್ತು ಒಂದು ವೇಳೆ ಹಿಡಿ ಹೊಡಿಲಿ ಹಿಡಿಲಿಲ್ಲ ಅಂದ್ರೆ ನೋಡಿ ಅಂತಾನೆ. ಹಿಡಿಲಿಲ್ಲ ನೋಡೋಣ, ಅದು ವಿಚಾರ ಮಾಡ್ತದ, ನಾನು ಒಂದು ವೇಳೆ ಹಿಡಿಲಿಲ್ಲ ಅಂದ್ರೆ ನನಗೆ ಮತ್ತೆ ಹೊಡಿತಾನೆ ಇವ ಸಾಯಂಗ ಅಂತ ಹೇಳ್ಕೇಸಿಂದ ಏನು ಮಾಡ್ತದ, ಬ್ಯಾಟ್ ಹೇಳ್ತದ, ಅವನ ಬಿಡ್ತಾನೆ ನಾಯಿಗೆ ಬಿಡಣ. ಹೋಗಿ ಬಾಯಿಲೆ ಬಾಯಾಗ ಅಂತರ್ಲೆ ಹಿಡ್ಕೊಂಡು ಜೀವಂತ ಮಲಾನ ತಂದು ಕೊಡ್ತೈತ್ರಿ ಅದು ಅವನಿಗೆ. ಜೀವಂತ ಮಲಾನ ತಂದು ಕೊಡೋಣ. ಅವ ಅಂತಾನ, ಇದು ಹೆಂಗೆ ಜೀವಂತ ಮಲ ತಂದು ಕೊಡ್ತು, ಬಾಯಾಗೆ ಹಿಡ್ದೈತಿ, ಅಂತ್ರ ಹೆಂಗೆ ಹಿಡಿತು, ಈ ನಾಯಿ ಒಳಗೆ ಏನೋ ಒಂದು ವಿಶೇಷ ಐತಿ ಅಂತತನ. ಅಟ್ಟನುದ್ರಾಗ ರಾಜರ ಮನ್ಯಾಗ ಕಳುವು ಆಗ್ಲಕತ್ತಿರ್ತೈತಿ. ರಾಜ ಏನು ಸಂದೇಶ ಕೊಡ್ತಾನೆ, ಯಾರು ಕಳ್ಳರಿಗೆ ಹಿಡಿದು ಕೊಡ್ತಿ ಹಿಡಿದು ಕೊಡ್ತೀರಿ ಅವರಿಗೆ ಅರ್ಧ ರಾಜ್ಯನೇ ಬಿಟ್ಟು ಕೊಡ್ತೀನಿ, ಮತ್ತು ನನ್ನ ಮಗಳಿಗೆ ಅವ್ರ ಜೊತೆ ಮದ್ವೆ ಮಾಡಿಕೊಡ್ತೀನಿ ಅಂಥೇಳಿ ಸುತ್ತ ಹಳ್ಳಿ ರಾಜರಿಗೆ ಕಳ್ಸಿರ್ತಾನೆ. ಸುತ್ತ ಏನು ರಾಜರು ಇರ್ತಾರಲ್ಲ ಅವರಿಗೆಲ್ಲರಿಗೆ ರಾಜರಿಗೆ ಕರೆ ಕೊಟ್ಟು ಕಳ್ಸಿರ್ತಾನೆ. ಕರೆ ಕೊಟ್ಟು ಕಳ್ಸನ ಎಲ್ಲರಿಗೆ ಹೇಳ್ತಾನ, ನೋಡ್ರಿ ಏನನ ಎಲ್ಲರೂ ಆಯಿತು ಆಯ್ತು ಅಂತ ಹೇಳ್ಕೇಸಿಂದ ಹೇಳ್ತಾರೆ. ಎಲ್ಲ ಊರು ರಾಜರು ಬಂದು ಕೂತಿರ್ತಾರೆ. ಇವನು ಬರ್ತಾನ, ನಾನು ನೋಡ್ತೀನಿ ರೀ ಅಂತ ಹೇಳಿ ಹೇಳ್ತಾನೆ. ನೀ ಹೇಳ್ತೆ ನಾನು ಹ್ಞೂ ರೀ ಅಂತಾನ. ನಾನು ಯಾಕಂದ್ರೆ ಅವನಿಗೆ ನಾಯಿ ಮೇಲೆ ನಂಬಿಕೆ ಇರ್ತೈತಿ, ನಾಯಿ ಒಳಗೆ ಏನೋ ಒಂದು ವಿಶೇಷ ಐತೆ ಅಂಥೇಳಿ ಬಂದು ಕುಡ್ದು ಕಿಸಿಂದ್ರ ರಾತ್ರಿ ಇವ ಮಕ್ಕೊಂದು ಬಿಡ್ತಾನೆ ರೀ. ಮಕ್ಕೊಂದು ಬೀಳನ ನಾಯಿ ಕೂತಿರ್ತೈತಿ. ಕಳ್ಳರು ಬರ್ತಾರೆ. ಕಳ್ಳರು ಬರ್ನ ಕಳ್ಳರಿಗೆ ಅದು ಬಗಳು ಬಗಳು ಹಿಡ್ದಕ್ಕೆ ಒಂದು ಕೋಲ್ಯಾಗ ಹಾಕಿ ಬಾಗ್ಲ ಹಾಕಿ ಬಿಡ್ತೈತಿ. ಮುಂಜಾನೆ ಎದ್ದು ಇವ ಕುಡಕ ಕುಡ್ದು ಎದ್ದು ಕಿಸಿ ಮುಂಜಾನೆ ಎದ್ದು ನೋಡ್ತಾನೆ. ನೋಡಿದ್ರಾಗ ಇದು ಕಳ್ಳರಿಗೆ ಹಿಡ್ದಿರ್ತೈತಿ, ಕೋಲ್ಯಾಗ ಕಳ್ರು ಇರ್ತಾರೆ. ಯಪ್ಪ ಇದು ನಾಯಿ ಹಿಡಿತಲ್ಲ ಅಂತ ಹೇಳಿ ಕಿಸಿಂದ್ರ ಒಯ್ದು ಕಿಸಿಂದ ರಾಜರಿಗೆ ತೋರಿಸ್ತಾನ. ರಾಜರಿಗೆ ತೋರ್ಸನ, ಹಿಡ್ದೀನಿ ನೋಡ್ರಿ ಕಳ್ಳರಿಗೆ ನಾನು. ಹೌದಾ ಅಂತಂದು ಆಯ್ತು, ನಾವು ಕೊಟ್ಟ ಮಾತಿಗೆ ಒಪ್ತೀವಿ, ಅರ್ಧ ರಾಜ್ಯನೂ ನಿನ್ನ ಕ ಬರ್ದು ಕೊಡ್ತೀವಿ, ಮತ್ತು ನನ್ನ ಮಗಳಿಗೂ ಕೊಟ್ಟು ಮದ್ವೆ ಮಾಡ್ತೀವಿ ಅಂತಂತಾರೆ ರಾಜರು. ಅವಾಗ ಅವ ಏನಂತಾನೆ ಗೊಲ್ಲೂರ್ ಗುರ್ಯ, ರಾಜ ಅಷ್ಟೇ ನನಗೆ ಕೊಡ್ರಿ, ನಿಮ್ಮ ಮಗಳೇನು ಬೇಡ, ನಿಮ್ಮ ಮಗಳಿಗೆ ಈ ನಾಯಿ ಜೊತೆ ಮದ್ವೆ ಮಾಡಿರಿ, ಈ ನಾಯಿನೂ ಇದ್ರಾಗ ಹಿಡಿಲಾಕ ಸಾತಾಗ್ಯದ, ನಾನು ಯಾಕಾಗಲಿ ಕೊಟ್ಟ ಮಾತಿಗೆ ನಾವು ತಪ್ಪುದಿಲ್ಲ, ರಾಜರ ವಂಶದವ್ರು ನಾವು ಅಂತೇಳಿ ಕೇಸಿಂದ್ರ ಏನು ಮಾಡ್ತಾನವ, ಅರ್ಧ ರಾಜನ ಅವರಿಗೆ ಕೊಡ್ತಾನ. ಕೊಟ್ಟು ಕಿಸಿಂದ್ರ ನಾಯಿಗೆ ಮದ್ವೆ ತನ್ನ ಮಗಳ ಜೊತೆ ರಾಜ್ಕುಮಾರಿ ಜೊತೆ ಮಾಡ್ತಾನೆ ರೀ. ಮಾಡೋಣ ಏನಾಗ್ತೈತ್ರಿ, ನಾ ಆಕಿ ಅಳ್ಕೋತ ಅಳ್ಕೋತ ಮದ್ವೆ ಮಾಡಿಕೊಟ್ಟು ಕಳಿಸ್ತಾರೆ. ಆಕಿ ಅಳ್ಕೋತ ಅಳ್ಕೋತ ತನ್ನ ಅಂತಃಪುರಕ್ಕೆ ಹೋಗ್ತಾಳೆ, ತಮ್ಮ ಕೋಣೆಗೆ ಹೋಗ್ತಾಳೆ. ಹೋಗಿ ಕಿಸಿಂದ್ರ ನಾ ಏನು ಪಾಪ ಮಾಡಿದ್ದೆ, ನನಗೆ ಯಾಕೆ ದೇವ್ರು ಇಂಥದ್ದು ಮಾಡ್ತಾ ಅಂತ ಅಳ್ತಿರ್ತಾಳೆ. ಅಳನ ಇದು ನಾಯಿನೂ ಒಂದು ಸಾವ್ನ ಅಳ್ತೈತಿ, ಆಕಿನ ಕಣ್ಣೀರು ನೋಡಿ ಆಕಿ ಅಳುದು ನೋಡಿ ಒಂದು ಸೌನ್ ತಾನು ಅಳ್ತೈತಿ. ಅಳ್ಳಕತ್ತನ ಯಾಕ ಕಾಲಿಗೆ ನಾಯಿಗೆ ಕಾಲ ನೋಸಾಕತ್ತಂಗೆ ಕಾಣ್ಸ್ಯಾವ, ಅದಕ್ಕೆ ಅಳ್ಳಾಕತ್ತೈತಿ ಅಂತ ಹೇಳಿ ಕಿಸಿಂದ್ರ ಏನು ಮಾಡ್ತಾಳೆ ಆಕಿ, ನಾಯಿಗೆ ಮಂಚದ ಮ್ಯಾಲೆ ತೊಂದ್ ಕಿಸಿಂದ್ರ ಕಾಲು ಒತ್ತಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಕಾಲು ಒತ್ತಕ್ಕೆ ಸ್ಟಾರ್ಟ್ ಮಾಡೋಣ ಅದು ಹಿಂಗೆ ಹಿಂಗೆ ಅಂತ ಹೇಳಿ ಕಿಸಿಂದ್ರ ತಲೆ ಅದು ಕೊಡ್ತೈತಿ. ತಲೆ ಅದು ಕೊಡೋಣ ತಲೆ ನೋಸಾಕತ್ತೈತಿ ಅಂತೇಳಿ ತಲೆ ಒತ್ತತ್ತಾಳೆ. ತಲೆ ಒತ್ತನ ತಲೆ ಮ್ಯಾಗ ಆಕಿ ಏನದು ಡಬ್ಣ ಬಡ್ದಿರ್ತಾಳಲ್ಲ ಅವ್ರ ಅತ್ತಿಗೆ, ಅದು ಡಬ್ಣದ ಮೇಲೆ ಏನಾಗಿರ್ತೈತಿ ಅಂದ್ರೆ ಹುತ್ತು ಬೆಳೆದಿರ್ತೈತಿ. ಯವ್ವ ತಲ್ಯಾಗ ನಾಯಿ ಎಲ್ಲೋ ಏನೋ ಬಡ್ಸ್ಕೊಂಡೈತಿ, ಎಷ್ಟ್ ಹೊಲಸಾಗೈತಿ ನೋಡಿ ತಲೆ ಅಂತೇಳಿ ಎಲ್ಲ ಕೈಲಿ ತೆಗೆದು ಕಿಸಿಂದ್ರ ಹಡ್ಡ ಏನು ಮಾಡ್ತಾಳೆ ಮುಟ್ತಾಳೆ, ಏನೋ ನನ್ ಮುಳ್ಳೇನೋ ನಟ್ಟೈತಿ ನೋಡಿ ತಲ್ಯಾಗ ಅಂತೇಳಿ ಕಿಸಿಂದ ಹಿಂಗೆ ಕಿತ್ತತಾಳ. ಕೀಳನ್ನ ಒಂದು ಡಬಣ ಬರ್ತೈತಿ, ಮತ್ತೊಂದು ಮತ್ತೊಂದು ಕಿತ್ತತಾಳ, ಎರಡು ಡಬಣ ಬರ್ತಾವ. ಡಬ್ಬಣ ಬರೋಣ ಸೀದಾ ಅವ ನಾಯಿ ಇದ್ದಿದ್ದು ಹೋಗಿ ಕಿಸಿಂದ್ರ ಬಸವಂತ ಬಸವರಾಜ ಆಗ್ತಾನ. ಚಂದನ್ ಮನುಷ್ಯ, ಸುಂದರವಾದ ಮನುಷ್ಯ ಎದ್ದು ನಿಂತು ಬಿಡ್ತಾನೆ ರೀ. ಎದ್ದು ನಿಂದ್ರನ ಎಲ್ಲರೂ ಗಾಬ್ರಿ, ಆಕಿ ಗಾಬ್ರಿ ಆಗಿಬಿಡ್ತಾಳೆ. ಗಾಬ್ರಿ ಕಿಸಿಂದ್ರ ನಾನಂತರೂ ಇವ್ನಿಗೆ ಮದ್ವೆ ಆಗಿನಂದ್ರೆ ಯಾರೂ ನಂಬಲ್ಲ, ಇವ್ನಿಗೆ ಹೊರಗೆ ಕರ್ಕೊಂಡು ಹೋದ್ರೆ ಈಕಿ ನಾಯಿ ಜೊತೆ ಮದ್ವೆ ಆಗೈತಿ, ಈಕಿ ಏನೋ ತಪ್ಪು ಮಾಡ್ಯಾಳ ಅಂತ ಹೇಳಿ ಕಿಸಿಂದ್ರ ನನ್ನ ಮೇಲೆ ಅಪವಾದ ಕೊಡ್ತಾರೆ ಅಂತ ಹೇಳಿ ಕಿಸಿಂದ್ರ ಅವ್ನಿಗೆ ಹೇಳ್ತಾಳೆ, ನಾನು ಹಿಂಗೆ ನಿನಗೆ ಎಲ್ಲರ ಮುಂದೆ ಸಭೆ ಒಳಗೆ ತೆಗಿತೀನಿ, ಈಗ ಇದು ಹೊಳ್ಳಿ ಹೊಡಿತೀನಿ ಅಂತ ಹೇಳಿ ಕಿಸಿಂದ್ರ ಅಂತಾಳೆ. ನಾನು ಅವನು ಹ್ಞೂ ಅಂತಾನ, ಹ್ಞೂ ಅನ್ನನ ಆ ಮಳಿಗಳು ತೊಂದು ಕಿಸಿಂದ್ರ ಮತ್ತೆ ಹೊಳ್ಳಿ ಬಸವರಾಜನ ತಲ್ಯಾಗ ಹೊಡಿತಾಳೆ. ತಲ್ಯಾಗ ಹೊಡೆನ ಮತ್ತು ಹೊಳ್ಳಿ ಬಸವರಾಜ ಹೋಗಿ ನಾಯಿ ಆಗಿಬಿಡ್ತಾನೆ ರೀ. ನಾಯಿ ಆಗನ ನಾಯಿ ಆಗನ ಮುಂಜಾನೆ ಎದ್ದು ಕಿಸಿಂದ್ರ ಎಲ್ಲಾರ್ಗಿ ರಾಜರು ಎಷ್ಟು ರಾಜರು ಕೂಡಿರ್ತಾರೆ ಎಲ್ಲಾರ್ಗಿ ರಾಜರಿಗೆ ಎಲ್ಲರಿಗೆ ಸಭೆ ಕೂಡಿಸ್ತಾರೆ. ಸಭೆ ಕೂಡಿಸ್ಕಿಸಿಂದ್ರ ಆಕಿ ಅವಾಗ ನಾಯಿ ತಲೆ ಮ್ಯಾಗಿನೂ ಎಲ್ಲ ನ ಮಳೆಗಳು ಕಿತ್ತತಾಳ. ಕಿತ್ತನ ಸುಂದರವಾದಂಥ ಬಸವರಾಜ ಬರ್ತಾನ. ನೋಡಿ ಇವನೇ ನನ್ನ ಗಂಡ, ಇವನ ಜೊತೆನೇ ನಾನು ಮದುವೆ ಆಗಿದ್ದು ಅಂತ ಹೇಳ್ಕಿಸಿಂದ್ರ ಚಂದಗೆ ಸಂಸಾರ ಮಾಡ್ಕೊಂಡು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಾಳೆ ರೀ. ಸ್ಟಾರ್ಟ್ ಮಾಡಿಂದ ನೀ ಯಾರು, ನಿನ್ಗೆ ಯಾಕೆ ಹಿಂಗಾಯ್ತು ಅಂತ ಹೇಳ್ಕಿಸಿಂದ್ರ ಆಕೆ ಅವನಿಗೆಲ್ಲ ಕ್ವಶನ್ ಕೇಳ್ತಾಳೆ ರೀ. ಕ್ವಶನ್ ಕೇಳೋಣ ಅವ, ನಾ ನನ್ನ ಬಾಯಿಲೆ ಹೇಳೋದಿಲ್ಲ, ಒಂದು ಪುಸ್ತಕ ಪೆನ್ನ ತಗೋ, ನಾ ಹೇಳ್ತೀನಿ, ನೀ ಬರೀ, ನನಗೆ ನಿನ್ನ ಮುಂದೆ ಡೈರೆಕ್ಟಾಗಿ ಹೇಳೋಕ್ಕಾಗೋದಿಲ್ಲ ನನ್ನ, ಆಯಿತು ಹೇಳು ನನ್ನ. ಅವ ಹೇಳ್ಕೋತ ಹೋತಾನ, ಆಕೆ ಬರ್ಕೋತ ಹೋತಾಳ. ಅದು ಏನು ಕತೆ ಐತಲ್ಲ ಬರ್ದಿದ್ದು ಹೊಳ್ಳಿ ಓದು ನೀ ಅಂತ ಹೇಳ್ತಾನೆ. ನಾನು ಆಕೆ ಹೊಳ್ಳಿ ಓದಿ ಕತೆ ತಿಳ್ಕೊಂಡು ಇರಲಿ ಅಂತ ನಮ್ಮ ಅಣ್ಣಗೆ ಬೆಟ್ ನಮ್ಮ ಅಣ್ಣಗೆ ಭೇಟಿ ಆಗ್ಬೇಕಂದ್ರೆ ಇಂಥದ್ದಾಗೈತಿ, ನಮ್ಮ ಅಣ್ಣಗೆ ನಾ ಭೇಟಿ ಆಗೋದಿಲ್ಲ, ಆಯ್ತು ನನ್ನ ಜೀವನ ಏನು ಈ ಕಡೆ ಅಂತ ಹೇಳ್ಕಿಸಿಂದ್ರ ಅವ ಹೇಳ್ತಿರ್ತಾನೆ ರೀ. ಹೇಳ್ಕಿಸಿಂದ್ರ ಆರಾಮಾಗಿರ್ತಾನೆ ಇರಾನ. ಅವತ್ತು ಅವ್ರ ಅಣ್ಣಾರು ಎಲ್ಲ ಅವ್ನಿಗೆ ಹುಡ್ಕೊಂಡ್ ಕಿಸಿಂದ್ರ ಎಂಟು ಜನ ಹೊಂಟಿರ್ತಾರಲ್ರಿ. ಅವತ್ತಿನ ದಿನನೇ ಆ ನಾಯಿ ಹೊಡಿ ಹೊಡಿ ಹೊಡೆದು ಕಿಸಿಂದ್ರ ಎಂಟು ಜನ ಅವ್ರ ದೋಸ್ತರು ಏಳು ಜನ ಅವ್ರ ಅಣ್ಣೊಬ್ಬ ಹುಡ್ಕೊಂಡು ಹೊಂಟಿರ್ತಾರ. ಹುಡ್ಕೊಂಡು ಹೊಂಟಾಗ ಏನಾಗ್ತೈತೆ ಅಂದ್ರೆ ಅವ್ರ ತಮ್ಮ ಇನ್ನೂ ಸಿಕ್ಕಿರಲ್ರಿ. ಸಿಗ್ಲಾರ್ದಾಗ ನಾವು ಒಂದು ತಲಿ ಒಟ್ಟರು ಗಿಡದ ನೆರಳಿಗೆ ಕೂತಿರ್ತಾರ. ಎಲ್ಲ ತಲ್ಯಾಗ ಕಂಡಪಟ್ಟೆ ಕೂದ್ಲು ಬೆಳೆದಿರ್ತಾವ, ಗಡ್ಡ ಮೀಸಿ ಎಲ್ಲ ಒಂಥರ ವಿಕಾರವಾಗಿ ಬಿಟ್ಟಿರ್ತಾರೆ. ಅವರೆಲ್ಲ ಹುಡುಕ್ಯಾಡ್ಕೋತ ಬಂದು ಕೇಸಿಂದ್ರ ಇವ ಬಸ್ ಬಸ್ ಬಸವರಾಜ ಮತ್ತು ಅವನ ಹೆಂಡತಿ ವಾಯು ವಿಹಾರಕ್ಕೆ ಹೋಗಿರ್ತಾರೆ. ವಾಕಿಂಗ್ ಅಂತ ತಿಳ್ಕೇಸಿಂದ್ರ ವಾಯು ವಿಹಾರಕ್ಕೆ ಹೋಗಿರ್ತಾರೆ. ಹೋದಾಗ ನೋಡ್ತಾರೆ. ನೋಡ್ಕೇಸಿಂದ್ರ ಯಾರೋ ಪಾಪ ಎಂಟು ಜನ ಕೂತಾರಲ್ಲ ಅಂತ ಹೇಳ್ಕೇಸಿಂದ್ರ ಏನು ಮಾಡ್ತಾರೆ, ಕೂತವ್ರಿಗೆ ಪಾಪ ಹಸು ಆಗೈತೆ ಏನು ಮಾಡೈತೋ ಎಲ್ಲರೂ ಸುಸ್ತಾದಂಗೆ ಕಾಣ್ಸ್ಯಾರತ್ತ ತಮ್ಮ ರಾಜಕ್ಕೆ ಕರ್ಕೊಂಬಂದು ಕಿಸಿಂದ್ರ ತಲೆ ಎಲ್ಲ ತೊಳಸಿ ಕಟ್ಟ ಗಿಟ್ಟ ಮಾಡಿಸಿ ಅವರಿಗೆಲ್ಲ ಊಟಕ್ಕೆ ಹಾಕ್ತಾನೆ. ಊಟಕ್ಕೆ ಹಾಕಿಂದ ಅವರು ಕ ತಮ್ಮ ಕತೆ ಹೇಳ್ತಾರೆ, ತ ತಮ್ಮ ಹಿಂದಿಗೆ ಹಿಂದಿನ ಘಟನೆ ಹೇಳ್ತಾರೆ. ಹಿಂಗಿಂದ ಹಿಂಗೆ ಆಗೈತಿ, ನಮ್ಮ ತಮ್ಮಗೆ ನಾವು ಹುಡ್ಕೊಂಡು ಬಂದೀವಿ ಏನನ. ಇದೆಲ್ಲ ನಡೆದು ಭಾಳ ವರ್ಷನೇ ಆಗಿರ್ತದಲ್ಲ, ತಮ್ಮ ಅದೆಲ್ಲ ಚೇಂಜ್ ಆಗಿರ್ತಾನೆ. ಅಣ್ಣ ಅಂತ ಹೇಳ್ಕೇಸಿಂದ್ರ ನೀ ನಮ್ಮ ಅಣ್ಣ ಅದಿ, ನಾ ಹಿಂಗಿಂದ ಹಿಂಗತ್ತೀವನು ಹೇಳೋಣ. ಇಬ್ಬರು ತಬ್ಕೋತಾರ. ನೀ ಯಾಕೆ ಹಿಂಗೆ ಯಾಕೆ ಆಯ್ತ ನನ್ನ ಅಣ್ಣ, ನಾನು ನಿನ್ನ ಮುಂದೆ ಏನೂ ಹೇಳೋದಿಲ್ಲ ಅಣ್ಣ, ನಾನು ಹೇಳೋದಿಲ್ಲ, ನಾ ಏನೂ ಹೇಳೋದಿಲ್ಲ ಅಂತ ಹೇಳ್ಕೇಸಿಂದ ಹೇಳೋಣ. ಇಲ್ಲ, ನೀ ಹೇಳಲೇಬೇಕು, ನೀ ಹೇಳಲೇಬೇಕು ನನ್ನ ಅಣ್ಣ, ನೀನು ನಾನು ಹೇಳ್ತೀನಿ, ನಾನು ನಿನಗೆ ಒಂದು ಕೊಡ್ತೀನಿ, ಅದು ಓದಾಕತ್ತೀನಿ, ಯಾರ ಮುಂದೆ ನೀ ಯಾರಿಗೂ ಏನೂ ಮಾಡೋದಿಲ್ಲ ಅಂತೇಳಿ ಭಾಷೆ ಕೊಡು ನನ್ನ ಅಣ್ಣ ಬಸವಂತರಾಜ ಭಾಷೆ ಕೊಡ್ತಾನೆ. ಭಾಷೆ ಕೊಡೋಣ. ಅದು ಅಣ್ಣ ಎಲ್ಲ ಓದಿ ಕಿಸಿಂದ್ರ ಕಂಡಪಟ್ಟಿ ನೊಂದ್ಕೋತಾನ, ನೊಂದ್ಕೊಂಡು ಅಳ್ತಾನ. ಅತ್ತ ಕಿಸಿಂದ್ರ ಎಲ್ಲರೂ ಸೇರಿ ಏನು ಮಾಡ್ತಾರೆ, ಹೊಳ್ಳಿ ವಾಪಸ್ ನಡಿ ತಮ್ಮ ಹೋಗುಮು ಊರಿಗೆ ಅಂತನ. ನೀ ವೈನಿಗೆ ಏನಾರ ಅತ್ತಿಗೆಮ್ಮಗೆ ಏನಾರ ಮಾಡ್ತಾನ, ನಾ ಅತ್ತಿಗೆಮ್ಮಗೆ ಏನೂ ಮಾಡೋದಿಲ್ಲ ನಡಿ ಅಂತೇಳಿ ಕಿಸಿಂದ ಭಾಷೆ ಕೊಟ್ಟಿರ್ತಾನಲ್ಲ, ಏನೂ ಮಾಡೋದಿಲ್ಲ ಅಂತೇಳಿ ಎಲ್ಲರೂ ಸೇರಿ ಇವನ ಹೆಂಡತಿ ಅವನ ಹೆಂಡತಿ ಎಲ್ಲರೂ ಅವನ ದೋಸ್ತರು ಎಲ್ಲರೂ ಸೇರಿ ಆನೆ ಅಂಬಾರಿ ಮೇಲೆ ಕುತ್ಕೊಂಡು ಹಳ್ಳಿಗೆ ಹೋಗ್ತಾರೆ ವಾಪಸ್ ಊರಿಗೆ. ಹೋಗಿ ಹೊರಗೆ ಅಲ್ಲೇ ಮ ಹನುಮಾನ್ ದೇವ್ರ ಗುಡಿ ಬಳಿ ನಿಂತು ಒಬ್ರಿಗೆ ಹೇಳಿ ಕಳಿಸ್ತಾರೆ, ಹಿಂಗೆ ಬಸವಂತ ರಾಜರು ಬಲವಂತ ರಾಜರು ಬಂದಾರ, ಆರತಿ ತೊಗೊಂಡು ಬಾ ಅಂತೇಳಿ ಹೋಗಿ ಹೇಳು ಅಂತೇಳಿ ಹೇಳಿ ಕಳಿಸ್ತಾರೆ. ಅನನ ಆಕಿ ಹೋಗಿ ಒಬ್ಬ ಹೇಳ್ತಾನೆ, ಹಿಂಗೆ ಬಸವಂತ ರಾಜರು ಬಲವಂತ ರಾಜರು ಬಂದಾರ ಬಾ ಅಂತ. ನನ್ನ ಯಪ್ಪ ಇವ್ರು ಕೂಡಿ ಬಂದ್ರೆ ಆಯ್ತು ನನಗೆ ಸೈನೆ ಹೊಡಿತಾರ ಅಂತೇಳಿ ಕಿಸಿಂದ್ರ ಆಕಿ ಏನು ಮಾಡ್ತಾಳೆ, ಅವನಿಗೇನು ಕಡಿಬೇಕಂತೇಳಿ ಮಚ್ಚ ತಂದಿಟ್ಟಿರ್ತಾಳಲ್ಲ, ಅದೇ ಮಚ್ಚಿಲೆ ತಾ ಕೊಡ್ಕೊ ತಾನು ತನ್ನ ರುಂಡನ ಹಾರಿಸ್ಕೊತಾಳೆ. ಹಾರಿಸ್ಕೊಂಡ ಬರಲ್ಲ ಬರಲ್ಲ ಭಾಳ ತೆಗದ್ರೂ ಬರಲ್ಲ ಅವ್ರ ಬಲ್ಲಿ. ಬರ್ಲಾರ್ದಾಗನ ಯಾಕೋ ಬರಲ್ಲಾಗ್ಯಾಳ ಅಂತ ಹೇಳಿ ಕಿಸಿಂದ್ರ ಏನು ಮಾಡ್ತಾರೆ, ಒಬ್ಬ ಮತ್ತೆ ಆಳಿಗೆ ಕಳಿಸ್ತಾರ. ಆಳಿಗೆ ಕಳ್ಸಿದ್ರಾಗ ಆಕಿ ಸತ್ತು ಬಿದ್ದಿರ್ತಾಳೆ. ಸತ್ತು ಬಿದ್ದಾಳೆ, ಹಿಂಗೆ ರಾಣಿಯರು ಸತ್ತಾರ ಅಂತ ನಾನು ಆಯಿತು ಚಲೋ ಆಯ್ತು, ನಾ ಕಡದ ಕಿಸಿಂದ್ರ ದೇವರೇ ಶಿಕ್ಷೆ ಕೊಟ್ಟ, ನಾ ಕಡಿದೇನೈತಿ ಅಂತ ಹೇಳಿ ಕಿಸಿಂದ್ರ ಬಲವಂತ ರಾಜ ಅನ್ಕೋತಾನ. ಬಸವರಾಜ ಅಣ್ಣ ನೀ ಏನು ತಪ್ಪು ಮಾಡಲಿಲ್ಲ, ನೀ ತಪ್ಪು ಮಾಡಬಾರ್ದು, ದೇವ್ರು ಅದಕ್ಕೆ ಶಿಕ್ಷೆ ಕೊಡ್ತಾನ ಅಂತ ಹೇಳಿ ಕಿಸಿಂದ ಹೇಳ್ತಾರೆ. ಇದು ಆಗಿತ್ತು ಕತೆ. ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು, ಮನ್ಸಿಗೆ ಟಚ್ ಆಯಿತು. ಹೇಳೋದ್ರಾಗ ಏನಾರು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೆ ಕ್ಷಮೆ ಇರಲಿ. ಅವ್ರು ಭಾಳ ಅದ್ಭುತವಾಗಿ ಹೇಳಿದರು. ಈ ಬ್ಲಾಗ ನಿಮ್ಗೆ ಇಷ್ಟ ಆಗ್ಯದ ಅಂತೇಳಿ ಅನ್ಕೋತೀನಿ. ಇದು ಕತೆ ಅಲ್ಲ, ವ್ಯಥೆ, ಕಣ್ಣೀರ ಕತೆ ಅಂತಲೇ ಹೇಳ್ಬೋದು. ನನಗೆ ಪರ್ಸ್ನಲಿ ಭಾಳ ಭಾಳ ಇಷ್ಟ ಆಗ್ಯದ, ನಿಮಗೂ ಇಷ್ಟ ಆಗ್ಯದ ಅಂತ ಹೇಳಿ ಕಿಸಿಂದ್ರ ಭಾವಿಸ್ತೀನಿ ರೀ ನಾನು. ಮತ್ತು ನಾವು ನೀವು ಎಲ್ಲರೂ ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ಶುಭರಾತ್ರಿ. ಈಗ ಮುಂಚೆನೇ ಆಗ್ಯದ, ಎಲ್ಲ ಜಾಗರಣೆ ಮುಗಿದು ಆಯೇರಿ ಮಾಡಾಕತ್ತಾರ ನೋಡ್ರಿ. ಆಯೇರಿ ಆದ ತಕ್ಷಣ ಮತ್ತೆ ಎಲ್ಲರೂ ಮನೆಗೆ ಹೋಗ್ತಾರೆ ನೋಡ್ರಿ. ಬಾಯ್ ಬಾಯ್.